ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಕಳೆದ ಹದಿನೈದು ದಿನಗಳಿಂದ ಇಡೀ ರಾಜ್ಯದಲ್ಲಿ ಬಹಳಷ್ಟು ಹಿಂದೂಗಳ ಭಕ್ತರಿಗೆ, ಅದರಲ್ಲಿ ವಿಶೇಷವಾಗಿ ಧರ್ಮಸ್ಥಳ ಕ್ಷೇತ್ರದ ಭಕ್ತರಿಗೆ ಬಹಳ ನೋವಾಗಿದೆ. ಕಾರಣ ಅಪಪ್ರಚಾರ. ಒಂದಿಷ್ಟು ಜನ ಕೂಡಿ ಇವತ್ತು ಇಡೀ ರಾಜ್ಯವನ್ನು ಹಿಂಡ್ತಾ ಇದೆ, ಹಿಂದುತ್ವವನ್ನು ಹಿಂಡ್ತಾ ಇದೆ, ಹಿಂದೂಗಳ ಮನಸ್ಸನ್ನ ನೋಯಿಸ್ತಾ ಇದೆ. ಮಠಾಧೀಶರಿಂದ ಹಿಡಿದು ಎಲ್ಲ ಶರಣರು, ಶರಣ ಅವ್ರು ಏನು ಯಾರು ಇದ್ದಾರೆ, ಏನು ಧರ್ಮದರ್ಶಿಗಳು, ಇವರೆಲ್ಲರೂ ಆಶ್ಚರ್ಯ ಆಗ್ತಾ ಇದ್ದಾರೆ. ಏನಿದು ಎತ್ತ ಸಾಗ್ತಾ ಇದೆ ನಮ್ಮ ರಾಜ್ಯ, ಏನಾಗ್ತಾ ಇದೆ ರಾಜ್ಯದಲ್ಲಿ? ಯಾಕೆಂತ ಕೇಳಿದ್ರೆ, ಧರ್ಮಸ್ಥಳ ಅಂದ್ರೆ ಒಂದು ಪವಿತ್ರವಾದಂಥ ಸ್ಥಳ, ಅದಕ್ಕಿರುವಂಥ ಅತ್ಯಂತ ಗೌರವ ಈ ನಾಡಿನಲ್ಲಿ ಬಹುತೇಕ ಎಲ್ಲೂ ಇಲ್ಲ. ಹಾಗಾಗಿ ಇವತ್ತು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಆಗ್ತಾ ಇದೆ. ಅದು ಧರ್ಮದರ್ಶಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಆಗ್ತಾ ಇದೆ. ಯಾಕಿದು? ಯಾರು ಮಾಡ್ತಾ ಇದ್ದಾರೆ? ಇದರ ಹಿಂದೆ ಯಾರಿದ್ದಾರೆ? ಅನಾಮಿಕ ಕೊಟ್ಟ ದೂರಿನ ಆಧಾರದ ಮೇಲೆ ಕಳೆದ ಹದಿಮೂರು ದಿನಗಳಿಂದ ಇವತ್ತು ಹದಿನಾಲ್ಕೈದು ದಿನಗಳಿಂದ ಅಗಿತಾ ಇದ್ದಾರೆ. ಧರ್ಮಸ್ಥಳದ ಅತ್ಯಂತ ಪವಿತ್ರವಾದ ಸ್ಥಳ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿ ಬೆಟ್ಟ ಪ್ರದೇಶ ಅಗದಿರೋದು ಧಾರ್ಮಿಕ ಭಾವನೆಗೆ ಬಹಳ ನೋವು. ಇಂಥ ವ್ಯವಸ್ಥೆ ಆಗಿದೆ. ಇವತ್ತು ಗದಗದಲ್ಲಿ ಆ ಕುರಿತು ಬಹಳಷ್ಟು ಒಂದು ಜನಾಗ್ರಹ ಆಯಿತು. ಹಿಂದೂಗಳು, ಮುಸ್ಲಿಂಗಳು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ಬೀದಿಗಿಳಿದು ಈ ಅನಾಮಿಕ ಯಾರು ಅವನನ್ನು ಬಂಧಿಸ್ರಿ, ಇದರ ಹಿಂದೆ ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅವರನ್ನು ಬಂಧಿಸ್ರಿ, ವಿಚಾರಣೆಗೊಳಿಸ್ರಿ, ಧರ್ಮಸ್ಥಳದ ವಿರುದ್ಧ ನಡೆಯುವಂಥ ಅಪಪ್ರಚಾರವನ್ನ ನಿಲ್ಲಿಸ್ರಿ. ಹಾಗೆ ಇವತ್ತು ದೊಡ್ಡದಂಥ ಬೃಹತ್ ಪ್ರತಿಭಟನೆ ಹೋಗಿ ಆ ಮನವಿ ಕೊಟ್ಟಿದ್ದಾರೆ. ಅದರ ನೇತೃತ್ವಕ್ಕೆ ಬಹಳಷ್ಟು ಜನ ಇದ್ರು. ಅದರಲ್ಲಿ ವಿಶೇಷವಾಗಿ ಅಂತ ಕೇಳಿದ್ರೆ ಫಕ್ಕಿರೇಶ್ ರಟ್ಟಿಹಳ್ಳಿ ಅವರು, ಶ್ರೀ ಧರ್ಮಸ್ಥಳ ಅಭಿಮಾನಿ ಬಳಗದ ವೇದಿಕೆಯ ಸದಸ್ಯರು, ಜೊತೆಗೆ ಜನಾಗ್ರಹ ಪ್ರಮುಖರು ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಅವರನ್ನ ಪ್ರೀತಿಯಿಂದ ಸ್ವಾಗತ ಮಾಡ್ತೇವೆ ಸರ್.
ನಮಸ್ಕಾರ ಸರ್.
ಏನಿವತ್ತು ನೀವು ಹೋರಾಟ ಮಾಡಿದಿರಿ, ಏನ್ ಕಾರಣ, ಯಾಕೆ ಮಾಡಿದಿರಿ?
ಸರ್, ಇವತ್ತು ನಾವು ಹಿಂದೂಗಳೆಲ್ಲ ಎಚ್ಚೆತ್ಕೊಳ್ಬೇಕಂತ ಒಂದು ಸನ್ನಿವೇಶ.
ಹ್ಮ್ ಹ್ಮ್
ಯಾಕಂದ್ರೆ ಈ ಹಿಂದೆ ದೇಶದೊಳಗ ಶಬರಿಮಲೆಗೆ ಜೊತೆಗೆ ಶನಿ ಶಿಂಗ್ಣಾಪುರ ದೇವಸ್ಥಾನಕ್ಕೂ ಸಹಿತ ಈ ತರದ ಅಪಪ್ರಚಾರಗಳನ್ನ ಮಾಡಿದ್ದು ನಾವು ನೋಡಿದ್ವಿ. ನಾವು ಹಿಂದೂಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇಂಥ ಧರ್ಮಕ್ಷೇತ್ರವನ್ನು, ಇವತ್ತು ಧರ್ಮಕ್ಷೇತ್ರ ಅಂದ್ರೆ ಧರ್ಮಸ್ಥಳ ಅಂದ್ರೆ ಅದೊಂದು ಪುಣ್ಯಕ್ಷೇತ್ರ. ಯಾರಾದರೂ ಸಹಿತ ನಮಗೆ ಕಷ್ಟ ಇದೆ, ನಮಗೆ ತೊಂದರೆಯಲ್ಲಿದೆ, ಆರೋಗ್ಯವಾಗಿ ಸಮಸ್ಯೆ ಇದೆ ಅಂದ್ರೆ ಅಲ್ಲಿ ಹೋಗಿ ಬೇಡ್ಕೊಂಬಂದ್ರೆ ಅವರು ಆರಾಮಾಗುವಂತ ನಾವು ಉದಾಹರಣೆಗಳನ್ನು ನೋಡಿದ್ದೀವಿ. ಆದರೆ ಇವತ್ತು ಈ ದಿನಮಾನಗಳಲ್ಲಿ ಅಷ್ಟೆಲ್ಲ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ಅನ್ನೋ ಒಂದು ಗು- ಗುರಿಯನ್ನು ಇಟ್ಕೊಂಡು ಇವತ್ತು ಇಷ್ಟೆಲ್ಲ ಕೆಲಸವನ್ನು ಮಾಡುತ್ತಿರುವಂತ ವೀರೇಂದ್ರ ಹೆಗ್ಗಡೆಯವರ ವೀರೇಂದ್ರ ಹೆಗ್ಗಡೆಯವರ ಹೆಸರು ಕೆಡಿಸ್ಬೇಕಂತ ಹೇಳಿ, ಜೊತೆಗೆ ಧರ್ಮಕ್ಷೇತ್ರದ ಹೆಸರು ಕೆಡಿಸ್ಬೇಕಂತ ಇದು ಸಂಚು, ಒಂದು ಸೈಕ್ಯುಲರ್ ವಾದಿಗಳಂತಾರಲ್ಲ, ಆ ಒಂದು ಹಿಂದೂ ವಿರೋಧಿಗಳ ಸಂಚು.
ಹ್ಮ್. ಹ್ಮ್.
ಈ ಒಂದು ವಿರೋಧಿಗಳು ಇವತ್ತು ಈ ತರ ಧರ್ಮಕ್ಷೇತ್ರದ ಉದಾಹರಣೆಯನ್ನ ಆಗಲೇ ಹೇಳಿದ್ನಲ್ಲ, ಶಬರಿಮಲೆ ಮತ್ತೆ ಆ ಶನಿ ಶಿಂಗ್ಲಾಪುರದ ಉದಾಹರಣೆ ಹೇಳಿದ್ನಲ್ಲ, ಹಾಗೆ ಧರ್ಮಸ್ಥಳಕ್ಕೆ ಈಗ ಬೆನ್ನತ್ತಿದ್ದಾರೆ. ಆದರೆ ಅದು ಸುಮ್ಮನೆ ಇವತ್ತು ಎಲ್ಲರೂ ಗೊತ್ತಾಗಿದೆ, ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಗೊತ್ತಾಗಿದೆ, ರಾಜ್ಯದ ಜನತೆಗೆ ಎಲ್ಲರಿಗೂ ಗೊತ್ತಾಗಿದೆ, ಆ ಭಕ್ತಾದಿಗಳಿಗೆ ಎಲ್ಲರಿಗೂ ಗೊತ್ತಾಗಿದೆ. ಇವತ್ತು ಅವ್ರನ್ನ ಏನು ಅವತ್ತು ಅವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಇವತ್ತು ಎಫ್ ಐ ಆರ್ ಅನ್ನು ಮಾಡ್ತಿದ್ದಾರೆ. ಆ ಸ್ವಯಂ ಪ್ರೇರಿತವಾಗಿ ಇವತ್ತು ಹೂವಿಗಳಿರ್ಬೋದು, ಬೇರೆ ಬೇರೆ ಹಳ್ಳಿಗಳಿಂದ ಟ್ರ್ಯಾಕ್ಟರ್ ಸ್ವಯಂ ಪ್ರೇರಿತವಾಗಿ ಟ್ರ್ಯಾಕ್ಟರ್ ಮಾಡ್ಕೊಂಬಂದ್ರು, ರಿಕ್ಷಾ ಮಾಡ್ಕೊಂಬಂದ್ರು, ಬೈಕ್ಗಳನ್ನು ತಗೊಂಡ್ಬಂದ್ರು.
ಹ್ಮ್.
ಸಾಕಷ್ಟು ಮಹಿಳೆಯರು, ನೀವು ನೋಡ್ರಿ ಹೋರಾಟದ ಕ್ಲಿಪ್ಗಳನ್ನು ನೋಡ್ರಿ, ಅಷ್ಟೆಲ್ಲ ಜನ ಇವತ್ತು ಯಾಕೆ ಬರ್ತಾ ಇದಾರಪ್ಪ ಅಂದ್ರೆ ಅದೊಂದು ಧರ್ಮ ಕ್ಷೇತ್ರ, ಅದೊಂದು ಎಲ್ಲರನ್ನೂ ಮ, ಆ, ಉದ್ಧಾರ ಮಾಡುವಂತ ಕ್ಷೇತ್ರ. ಅದಕ್ಕೆ ಅಪಪ್ರಚಾರವನ್ನು ಮಾಡುವಂತ ಹುನ್ನಾರ ಇವತ್ತು ನಡೀತೈತಿಲ್ಲ, ಇದು ಖಂಡನೀಯ. ಇದು ಹಿಂದುತ್ವವನ್ನ ಒಡೆದು ಆಳುವಂತ ನೀತಿ, ಜಾತಿ ಜಾತಿಗಳ ಮಧ್ಯೆ ಹೊಡೆದಾಟ ಹಚ್ಚಿ ಹೊಡೆದಾಟ ಮಾಡಿ ಇದನ್ನ ಮಾಡಿ ಅವ್ರನ್ನ ಮ್, ಇದನ್ನ ಕ್ಷೇತ್ರವನ್ನ ಒಡಿಬೇಕು, ಅಲ್ಲಿರುವಂತ ಭಕ್ತಾದಿಗಳನ್ನ ತಡಿಬೇಕು, ಅಲ್ಲಿ ಹೋಗೋದನ್ನ ತಲಸ್ ತ- ನಿಲ್ಲಿಸ್ಬೇಕು ಅಂತೇಳಿ ಅವ್ರು ಏನ್ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅವರು ಏನು ಗುರಿಗಳದವು, ಸಾಮಾಜಿಕವಾಗಿ ಜನರ ಬದ ಜೀವನವನ್ನು ಬದಲಾವಣೆ ಮಾಡಬೇಕು, ಆರ್ಥಿಕವಾಗಿ ಜನರ ಬ- ಜೀವನವನ್ನು ಬದಲಾವಣೆ ಮಾಡಬೇಕು, ಮಹಿಳೆಯರನ್ನ ಮುಂಚೂಣಿಗೆ ತರಬೇಕು, ಬೇರೆ ಬೇರೆ ಧಾರ್ಮಿಕ ಆ, ಏನು ಕೇಂದ್ರಗಳದಾವು, ದೇವಸ್ಥಾನಗಳಿಗೆ ಅನುದಾನ ಕೊಡೋದಿರ್ಬೋದು, ಆ ಜನರಿಗೆ ಆ, ಏನು ಯಾವುದು ಸರ್ಕಾರ ಯಾವುದು ಕೊಡಲ್ಲ ಅದನ್ನ ಇವತ್ತು ಧರ್ಮಸ್ಥಳ ಧರ್ಮ ಧರ್ಮಾಧಿಕಾರಿಗಳು ಅವರ ನೇತೃತ್ವದಲ್ಲಿ ಅವರ ಕಾರ್ಯಕರ್ತರು ಕೊಡ್ತಾರೆ. ಇವತ್ತು ಸರ್ಕಾರ ಕೊಡುದಿಲ್ಲ ಅಂತ ಹೇಳಿ ಸರ್ಕಾರ ಕೊಡಲಾರ್ದನ್ನ ಅವ್ರು ಕೊಡ್ತಾರ. ಯಾಕಂದ್ರೆ ಇವತ್ತು ಅನ್ನ ನಮ್ಮ ದೇಶದೊಳಗ ಜನಸಂಖ್ಯೆ ಇ- ಇದಾರಲ್ಲ, ಅದ್ರಾಗ ನಿರ್ಗತಿಕರು ಇದಾರ, ಯಾರು ಇದಾರ, ಅನಾಥರು ಅದಾರ. ಅನಾಥರಿಗೆ ಏನ್ ಕೊಡ್ಬೇಕು? ಅನಾಥರಿಗೆ ಅನಾಥರ ಕಡೆ ಹೋದ್ರೆ ಆಧಾರ್ ಕಾರ್ಡ್ ಸಿಗಲ್ಲ, ಅನಾಥರ ಕಡೆ ಹೋದ್ರೆ ರೇಷನ್ ಕಾರ್ಡ್ ಸಿಗಲ್ಲ. ಅದನ್ನ ಯಾರು ಕೊಡ್ತಾರಪ್ಪ? ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅವ್ರ ಕಾರ್ಯಕರ್ತರು ಮನೆಗೆ ಹೋಗಿ ಅವ್ರನ್ನ ಗುರುತಿಸಿ ಅವ್ರಿಗೆ ಮಾಸಾಶನ ಅಂತ ತಿಂಗಳ ತಿಂಗಳ ಸಾವಿರ ಹನ್ನೆರಡು ನೂರು ರೂಪಾಯಿ ಕೊಡ್ತಾರೆ. ಜೊತೆಗೆ ವಾತ್ಸಲ್ಯ ಮನೆಗಳನ್ನ ಎಲ್ಲಿ ಅವ್ರಿಗೆ ಏನೂ ಇಲ್ಲ, ಅನಾಥರದಾರ, ಅವ್ರ ಜಾಗ ಇದೆ, ಅವ್ರಿಗೆ ವಾತ್ಸಲ್ಯ ಮನೆಗಳನ್ನು ಕೊಟ್ಬಿಡುವಂತ ಕೆಲಸ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುವಂತ.
ಹ್ಮ್.
ಇವತ್ತು ಬೇರೆ ಬೇರೆ ಆ ಬೇರೆ ಹಿಂದೂ ದೇವಸ್ಥಾನಗಳು ಎಲ್ಲಿ ಬಿದ್ದಿರ್ತಾವು, ಎಲ್ಲಿ ಆ ತೊಂದರೆಗಳಿಗೀಡಾಗಿರ್ತಾವ, ಅವನ್ನ ಗುರುತಿಸಿ ಅವ್ರನ್ನ ಆಮ್, ಇದನ್ನ ಅದನ್ನ ಆ ಇದನ್ನ ಮಾ- ಬೆಳೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಬ್ಬ ವ್ಯಕ್ತಿಗೆ ಇವರು ಹೆಸರು ಕೆಡಿಸುವಂತ ಒಬ್ಬ ಇವರು ಏನು ಗಿರೀಶ್ ಮ್ಯಾಟನ್ ಇರ್ಬೋದು, ಆ ಮುಸಲ್ಮಾನ್ ಯಾವನವನು ಎಂ ಡಿ ಕುಡ್ಲ ರಾಜ ರಾಪೇ ರಾಪೇಜ್ ಇರ್ಬೋದು, ಇವರೆಲ್ಲ ಇದು ಸೈಕ್ಲೋರ್ಗಳು. ಇವರು ಇವ್ರು ಬೇರೆ ದೇಶದಿಂದ ಇವ್ರಿಗೆ ರೊಕ್ಕ ಬರ್ತಾ ಇದೆ, ಮುಸಲ್ಮಾನ್ ಕಡೆಯಿಂದ ಅವ್ರು ರೊಕ್ಕ ಹಾಕ್ತಾ ಇದ್ದಾರೆ ಇವ್ರು. ನಿನ್ನೆ ಪೇಪರ್ನಲ್ಲಿ, ನ್ಯೂಸ್ ಪೇಪರ್ನಲ್ಲಿ ನಾನು ಒಂದು ನೋಡಿದೆ, ಅವ್ರು ಯಾರೋ ಒಬ್ರು ಎಂಟು ಲಕ್ಷ ಒಬ್ರು ಹಾಕಿದ್ದಾರೆ, ಹತ್ತು ಲಕ್ಷ ಒಬ್ರು ಹಾಕಿದ್ದಾರೆ ಅವ್ರಿಗೆ ಈ ತರದ ಷಡ್ಯಂತ್ರ ಮಾಡ್ಲಿಕ್ಕೆ. ಇವತ್ತು ಸರ್ಕಾರ ಇಷ್ಟೆಲ್ಲ ಖರ್ಚು ಮಾಡಿ ಎಸ್ ಐ ಟಿ ತನಿಖೆಯನ್ನ ಮಾಡಿದೆ. ಎಸ್ I ತನಿಖೆಯನ್ನು ಕೊಟ್ಟಿದೆ.
ಅವು ಅವ್ರದ್ದು ಏನಕ್ಕೆ ಹಾ ಇದನ್ನ ಕೇಳೋದು, ಇವ್ರ ವಾದ ಏನು?
ಯಾರು ಅದ
ಇವ್ರು ಏನು ಸೈಕ್ಲೋ ಅಂತೀರಿ ನೀವು, ಸೈಕೋ ಸೈಕೋ ಇವು ಏನೋ ಹೇಳಿದ್ರಲ್ಲ, ಇವ್ರು ಏನು ಹೇಳಿದಾರ, ಅವ ಅನಾಮಿಕ ಒಬ್ಬ ದೂರದಾರ,
ಸೈಕಲ್ ಸೈಕಲ್ ಅವರು. ಹಾ ಹ್ಮ್
ಈ ಕಳೆದ ಇಪ್ಪತ್ತು ವರ್ಷಗಳಿಂದ ನಾವಿಷ್ಟು ಹೆಣಗಳನ್ನು ಹೂತು ಹಾಕೀವಿ.
ಹ್ಮ್ ಹೌದು.
ಅವ್ರ ವಾದ ಹೌದಲ್ಲ? ಇಲ್ಲಿ ದೇ ಕ್ಷೇತ್ರಕ್ಕಾಗಲಿ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಆಗಲಿ ಮಾತಿಲ್ಲ.
ಹ್ಮ್
ಇದು ಹೌದಾ? ಈಗ ಎಸ್ ಐ ಟಿ ನೇಮಕ ಮಾಡಿದ್ರು, ಆ ಎಸ್ ಐ ಟಿ ತನಿಖೆ ಮಾಡಿತ್ತು ಹದಿಮೂರು ದಿನ.
ಹ್ಮ್ ಅದನ್ನೇ ಸರ್ ನಾನು ನಾ ಏನ್ ಹೇಳ್ತಿದ್ದೇನೆಂದ್ರೆ, ಸುಮ್ಮನೆ ಸರ್ಕಾರದ ದುಡ್ಡನ್ನ ಸರ್ಕಾರ ಈ ತರದ ಸಾರ್ವಜನಿಕರ ತೆರಿಗೆ ಹಣವನ್ನ ಒಬ್ಬ ಅನಾಮಿಕ ಮುಸಲ್ಮಾನ ತರ ಗುರ್ಕಾಕೊಂಡು ಅವ ಮಹಿಳೆ ಅಲ್ಲ ಅಂತವನ್ನ ಇಟ್ಕೊಂಡು ಇವ್ರು ತನಿಖೆ ಮಾಡಕ್ ಹೋಗಿದ್ದಾರೆ.
ಏನು? ಹ್ಮ್ ಸಾರ್ವಜನಿಕರ ತೆರಿಗೆಯನ್ನ ಹ್ಮ್
ಏನಿದು ಜನ ದುಡ್ಡನ್ನ ಈ ತರ ಯಾಕೆ ಹಾಳ ಮಾಡ್ಬೇಕು ಸರ್ಕಾರ? ಇದನ್ನ ಕ ಇವತ್ತು ನಮ್ಮ ಸಿದ್ದರಾಮಯ್ಯನವ್ರನ್ನ ನೀವು ಎಚ್ಚೆತ್ಕೊಳ್ಬೇಕು. ಸಿದ್ದರಾಮಯ್ಯನವರು ಇವತ್ತು ಧರ್ಮಕ್ಷೇತ್ರ ಸಾಮರಸ್ಯದಿಂದ ಜನರನ್ನ ಎಲ್ಲರಿಗೂ ಯಾವುದೇ ಧರ್ಮ ನೋಡ್ದೇನೆ, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲರಿಗೂ ಸಹಿತ ಇವತ್ತು ಅವರು ಪೂಜ್ಯರು ಅನುದಾನವನ್ನು ಕೊಟ್ಟು ಅವರನ್ನ ಸಬಲೀಕರಣ ಮಾಡ್ತಿದ್ದಾರೆ.
ಹ್ಮ್
ಅಂತ ಒಬ್ಬ ವ್ಯಕ್ತಿ ಮೇಲೆ, ಅಂತ ಒಂದು ಧರ್ಮಕ್ಷೇತ್ರದ ಮೇಲೆ ಇವತ್ತು ಅಪಪ್ರಚಾರ ಮಾಡ್ತಿದ್ದಾರೆ ಖಾಲಿಪಿಲಿ ಅಂತ ಆ ಮಂದಿಗಳು. ಅವ್ರನ್ನ ಇವ್ರು ಯಾಕೆ ಹಿಡಿದು ತನಿಖೆ ಮಾಡಬಾರ್ದು? ಅವ್ರನ್ನ ಯಾಕೆ ಇವ್ರು ಬಿಟ್ಟಿದ್ದಾರೆ? ಇವ್ರದ್ದು ಏನೋ ಕುಮ್ಮಕ್ಕಿದೆ ಅಂತ ನಾನು ಹೇಳ್ತೀನಿ ಸರ್ಕಾರಕ್ಕೆ.
ಹ್ಮ್
ಇವತ್ತು ಸಿದ್ದರಾಮಯ್ಯ ಏನ್ ಮಾಡ್ತಿದ್ದಾರೆ? ಸಿದ್ದರಾಮಯ್ಯ ಇವತ್ತು ಅಧಿವೇಶನದಲ್ಲಿ ಅಲ್ಲಿರುವಂತ ಶಾಸಕರು ಮಾತಾಡ್ತೀನಿ ಅಂದ್ರೆ, ನಮ್ಮ ಶಾಸಕರು ಮಾತಾಡ್ತೀನಿ ಅಂದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡೋದು ಇಟ್ಕೋರಿ ಅಂತಂದ್ರೆ, ಇಲ್ಲ ಅದನ್ನ ಶೂನ್ಯ ಒಳಗೆ ತೆಗೆದುಕೊಂತೀನಿ ಅಂತ. ಯಾಕೆ ಏನಂತ ಭಯ ಯಾಕೆ? ಇವ್ರದೇ ನಂಗ ಕೈವಾಡನ? ಅಂದ್ರೆ ಇವರೇ ಏನೋ ಕುಮ್ಮಕ್ಕಿದೆ ಸರ್ಕಾರದ್ದು.
ಇವ್ರು ಯಾಕೆ
ಯಾಕೆ ಇದು ದುಡ್ಡ ದುಡ್ಡನ್ನ ಅವ ಒಬ್ಬ ಅನಾಥ ವ್ಯಕ್ತಿ ಬುರ್ಕ ಹಾಕೊಂಡ್ ಬರುವಂತ ವ್ಯಕ್ತಿಗೆ ಅವನ್ ಮಾತು ಕೇಳಿ ನಾನು ಅಲ್ಲಿ ಹುತ್ತಿಟ್ಟಿನಿ ಇಲ್ಲಿ ಹುತ್ತಿಟ್ಟಿನಿ ಅಂತ ಅವ್ನು ಯಾರು ಸರ್? ಅದಕ್ಕಿಂತ ಇಲಾಖೆ ಇದೆ, ಅದಕ್ಕಿಂತ ಪೊಲೀಸ್ ಇಲಾಖೆ, ಪೊಲೀಸ್ ಪೊಲೀಸರು ಇದ್ದಾರೆ. ಪೊಲೀಸರು ಒಬ್ಬ ವ್ಯಕ್ತಿ ಯಾರಾದ್ರೂ ಒಬ್ಬ ಅನಾಮೇದ ಸತ್ರೆ ಅವ್ನ ಹಂಗೆ ಬಿಡ್ತಾರ? ಅದನ್ನೆಲ್ಲ ರೀತಿ ಕಾನೂನು ಕಟ್ಟೊಳಗೆ ಏನೇನೈತಿ ಅದನ್ನ ಆ ಪ್ರಕಾರ ಮಾಡಿ ಅವ್ನ ಹೂತಾರ, ಇಲ್ಲ ದಮನ ಮಾಡ್ತಾರ.
ಅಲ್ಲ ರೀ, ಈಗ ಈಗ ಎಸ್ ಐ ಟಿ ಜೊತೆಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಅಧಿಕಾರಿಗಳು ಬಂದಾರೆ.
ಅಲ್ಲ ಸರ್, ಅದೇ ಯಾಕೆ ಇವ್ರು ಸರ್ಕಾರ ಒಂದೇ ಸರ್ಕಾರ ಹಿಂದೆ ಉಚ್ಚ ನ್ಯಾಯಾಲಯ ಅದನ್ನ ಏನು ಅವ್ರನ್ನ ಇದನ್ ಮಾಡ್ರಿ ಅಂತ ಹೇಳಿ ಉಚ್ಚ ನ್ಯಾಯಾಲಯದ ಇದು ಕೊಟ್ಟರು ಸಹಿತ ಇದು ಎಸ್ ಐ ಟಿ ಮಾಡ್ತಾರೆ.
ಹ್ಮ್
ಎಸ್ ಐ ಟಿ ಮಾಡಿದ್ರೆ ಸುಮ್ಮನೆ ಸರ್ಕಾರ ಸರ್ಕಾರದ ಹಣದನ್ನ ಇಷ್ಟು ಇದನ್ ಮಾಡ್ತಾರೆ. ಅವನೊಬ್ಬನ ಗುರ್ಕಾ ದಾರಿನ ಕರ್ಕೊಂಡು ಹೋಗಿ ಅವನೆಲ್ಲಿ ಹೇಳ್ತಾನೆ ಅಲ್ಲಿ ಸುಮ್ಮನೆ ಹೂಳೆತ್ತಾರೆ. ಇದು ಸುಮ್ಮನೆ ಬಿಡುತ್ತೆ, ಇವ್ ಸರ್ಕಾರ ಸುಮ್ಮನೆ ಬಿಡುತ್ತಾ? ಅಣ್ಣಪ್ಪ ಸ್ವಾಮಿ ಮಂಜುನಾಥ್ ಸುಮ್ಮನೆ ಬಿಡ್ತಾನ? ಮಂಜುನಾಥ್ ಸ್ವಾಮಿ ಎಲ್ಲರಿಗೂ ಆರಾಧ್ಯ ದೈವ. ಏನಾದ್ರೂ ಮಕ್ಳು ಬೇಕು, ಮಕ್ಕಳಿಲ್ಲ ಅಂದ್ರೆ ಮಕ್ಕಳಿಗೆ ಕೊಡುವಂತ ದೈವ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಅಲ್ಲಿ ಅಲ್ಲೆಲ್ಲರ ಕಾಯುವಂತ ನಮ್ಮ ದೇಶ, ನಮ್ಮ ರಾಜ್ಯವನ್ನ ಕಾಯುವಂತ ಯಾರು ಯಾರಂದ್ರೆ ಧರ್ಮಸ್ಥಳ ಮಂಜುನಾಥ್.
ಮತ್ತೆ ಅವನಕ್ಕಿಂತ ಹೈಟ್ ಆಗಿ ನಿಮ್ಮ ಜೈನರು ಗೊಮ್ಮಟೇಶ್ವರ ಕುಂದಿಸಿರಲ್ಲ ನಿಮ್ಮ ಇವರು
ಇವತ್ತೆಲ್ಲ ಹಾ ಅವರೊಬ್ರು ದೇವ್ರೇ, ಅವರು ದೇವಮಾನವ, ಅವರು ದೇವ್ರೇ.
ಯಾರು ದೇವಮ್ಮ? ಅಣ್ಣಪ್ಪ ಸ್ವಾಮಿ ಹೇಳಿದ್ರ ಆ ಬೆಟ್ಟ ನನ್ಕಿಂತ ಕಣ್ಣು ಕಾಣುದಿಲ್ಲ, ದೂರ ಆಯ್ತು, ಭಕ್ತರು ಆಕ್ಸಿಡೆಂಟ್ ಆಗೋ ಕಾರಣ ಇದು, ಇವೆಲ್ಲ ಈ ಕ್ಷೇತ್ರದ ಮಹಿಮೆ ಹಾಕ್ತಾ ಹೋಗ್ತಾ ಇದೆ ಅಂತ ಹೇಳಿ. ಅದು ಹೋಗ್ಲಿ, ಅದು ಹೋಗ್ಲಿ.
ಇಲ್ಲ, ಅದು ಅದು ಹಾ ಹೌದು ಹೌದು ಖಂಡಿತ.
ಈಗ ಇದ್ರೊಳಗೆ ರಾಜಕೀಯ ಇದೆ ಅಂತೀರ?
ಯಾಕಂದ್ರೆ ಹಿಂದುತ್ವವನ್ನು ಒಡಿಬೇಕು, ಹಿಂದುತ್ವವನ್ನ ಹಿಂದುತ್ವವನ್ನ, ಹಿಂದುತ್ವದಲ್ಲಿ ಧರ್ಮ ಧಾರ್ಮಿಕವಾಗಿ ಭಕ್ತಿ ಭಾವನೆ ಏನಿದೆ ಅಲ್ಲ ಜನರು, ಅದನ್ನು ಹೊಡಿಬೇಕು, ಅಲ್ಲಿರುವಂತ ಅಲ್ಲಿ ಭಕ್ತಾದಿಗಳು ಹೋಗ್ಲಿಕ್ಕೆ ಬಿಡಬಾರ್ದು ಅನ್ನೋದೊಂದು ಸೈಕಲ್ ವಾದಗಳ ವಾದ ಇದು.
ಹ್ಮ್ ಹ್ಮ್
ಬುದ್ಧಿಜೀವಿಗಳಂತಿರಲ್ಲ ಅಂತ ಒಬ್ಬ ಅಂತ ಜನಗಳು ಇದನ್ನ ಇಂಥವ್ರನ್ನೆಲ್ಲ ಮುಂದಾಕಿ ಒಬ್ಬ ಬಾಂಬ್ ಬಿಟ್ಟನ್ ಸರ್, ಅವ ಬಾಂಬ್ ಬಿಟ್ಟವ ಅವನ್ನ ಹೋಗಿ ಗಿರೀಶ್ ಮಟ್ಟಣ್ಣವ್ರನ್ನ ಅವನ್ ಮಾತು ಕೇಳ್ಕೊಂಡು ಇವು ಏನೇನೋ ಇದು ಮಾಡ್ತಾರೆ.
ಹ್ಮ್ ನಾವು ಗಿರೀಶ್ ಮೆಟ್ಟಣ್ಣ ಅವರು. ಹ್ಮ್
ಎಂತ ಸರ್, ಎಂತ ಸರ್ಕಾರ ಸರ್ ಇದು? ಹ ಒಬ್ಬ ಧರ್ಮಾಧಿಕಾರಿ ಕ್ಷೇತ್ರದ ಬಹಳ ಎಲ್ಲ ಭಕ್ತಾದಿಗಳಿಂದ ಒಬ್ಬ ದೇವರು ನಡೆದಾಡೋ ದೇವರು ಅಂತ ಅಂದು ಎಲ್ಲರನ್ನು ಪೂಜಿಸ್ತೀವಿ, ಅಂತವ್ರಿಗೆ ಅಪಪ್ರಚಾರವಾಗಿ ಮಾತಾಡ್ತಾರ.
ಅಲ್ಲ, ನಿಮ್ಮ ಹೌದು, ಅವ್ರು ಯಾಕೆ ಬಿಜೆಪಿ ರಾಜ್ಯಸಭಾ ಸದಸ್ಯರಾಗ್ಬೇಕು?
ಯಾರು? ಅವ್ರ ಧಾರ್ಮಿಕ ಅವ್ರ ಕೆಲಸಗಳಿಗೆ ಸರ್, ಅವ್ರ ಕೆಲಸ, ಅವ್ರ ಧಾರ್ಮಿಕ ಸಾಮಾಜಿಕವಾಗಿ ಸಾಮರಸ್ಯದಿಂದ ಎಲ್ಲಿ ಯಾವ್ದಾದ್ರು ರಾಜಕೀಯ ಕಾರ್ಯಕ್ರಮದಲ್ಲಿ ಅವ್ರು ಭಾಗವಾಗಿಯಾರ?
ಹ್ಮ್ ಹ್ಮ್
ಯಾವ್ದಾದ್ರು ರಾಜಕೀಯವಾಗಿ ಏನಾದ್ರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಪಕ್ಷದ ಭಾಗವಾಗಿ ಏನಾದ್ರು ಮಾಡಿದಾರ?
ಅಲ್ಲ, ಅದು ರಾಜ ರಾಜ್ಯಸಭಾ ಸದಸ್ಯರಾಗೋ ಅಗತ್ಯ ಇತ್ತ?
ಯಾ ಹೌದು, ಅದನ್ನು ಸರ್ಕಾರ ಕೊಟ್ಟಿದೆ. ಯಾಕೆ ಕೊಟ್ಟಿದೆ? ಅವ್ರ ಸಾಮಾಜಿಕ ಕಾರ್ಯಗಳಿಗೆ, ಅವ್ರು ಮಾಡುವಂತ ಸೇವೆಗೆ.
ಹ್ಮ್ ಹ್ಮ್
ಏನ್ ನೋಡಿ ಯಾರು ಕೊಡ್ತಾರೆ ಸರ್ ಇಷ್ಟೆಲ್ಲ ಯೋಜನೆಗಳನ್ನು? ಕೆರೆ ತುಂಬುವಂತ ಕೆಲಸ ಧರ್ಮಸ್ಥಳದಿಂದ ಅಮೌಂಟ್ ಬರುತ್ತೆ ಐದು ಲಕ್ಷ.
ಹ್ಮ್
ನಮ್ಮ ಕ್ಷೇತ್ರ ಬಸಾಪುರ ಅಂತ ಒಂದು ಕ್ಷೇತ್ರ, ಬಸಾಪುರ ಒಂದು ಹಳ್ಳಿಗೆ ಏಳು ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟರು, ಬೂಳೆ ಹೂಳೆ ಎತ್ತುವಂತ ಕೆಲಸ. ಒಂದು ಭಯ ಭಕ್ತಿ ಮತ್ತು ಜನರಿಗೆ ಕ್ಷೇತ್ರದ ಬಗ್ಗೆ ಎಲ್ಲರೂ ಸೇವಾ ಮನೋಭಾವನೆಯಿಂದ ಇರ್ಬೇಕಂತ ಹೇಳಿ ಒಂದು ಭಾವನೆ ಭಾವನೆ ಎಲ್ಲಿ ಎಲ್ಲಾದ್ರೂ ಐತೆ ಅಂದ್ರೆ ಇವತ್ತು ಧರ್ಮಸ್ಥಳದಲ್ಲಿ, ಇವತ್ತು ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗಡೆಯವರಲ್ಲಿ ಇದನ್ನ ಅವ್ರ ಹೆಸರನ್ನ ಇಂಥ ಒಬ್ಬ ಯಾರು ಸೈಕ್ಲರ್ಗಳು ಇವತ್ತು ಹಿಂದುತ್ವ ನೋಡಿಬೇಕು, ಧರ್ಮವನ್ನು ನೋಡಿಬೇಕು, ಜಾತಿ ಜಾತಿಗೆ ಜಗಳ ಹಚ್ಬೇಕು, ಜಾತಿ ಜಾತಿಗೆ ಆ ಏನೋ ಮಾಡ್ಬೇಕು ಅಂತೇಳಿ ಈ ತರದ ವ್ಯವಸ್ಥೆ ಮಾಡ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಸರ್. ಇದನ್ನ ಇವತ್ತು ಸರ್ಕಾರ ಇದು ಏನ್ ದೊಡ್ಡದು ಸರ್ ಇದು? ಹ ಅವ್ರು ಯಾರು ಯಾರು ಸರ್ ಅವರು? ಒಬ್ಬ ಏನೋ ಗುರ್ಕಾ ವ್ಯಕ್ತಿ ಬಂದ, ನಾ ಇಲ್ಲಿ ತೋರಿಸ್ತೀನಿ ಅಲ್ಲಿ ಅಂತ ಅವ್ನು ತೋರ್ಸ್ ಅವ್ರು ಹೇಳ್ದಂಗೆ ಹೋಗ್ಬಿಡದ?
ಹ್ಮ್ ಜಿ ಪಿ ಎಸ್ ಹಾಕಿ ಅದನ್ನ ಹಾಕ.
ಹಾ ಜಿ ಪಿ ಎಸ್ ಅವನೊಬ್ಬ ಜಿ ಪಿ ಎಸ್ ಕೇಳ್ತಾನಂತೆ, ಹಾ ತಾನು ಹೋಗುದಾನಂತೆ ಇಪ್ಪತ್ತು ವರ್ಷದಿಂದ. ಎಲ್ಲಿ ಸಿಕ್ಕಿದೆ ಪುರಾವೆಗಳೆಲ್ಲಿದ್ದಾವೆ? ಹದಿನಾಲ್ಕು ದಿನ ಆಯ್ತು ಸ್ಟಾರ್ಟ್ ಆಗಿ. ಸರ್ಕಾರ ದುಡ್ಡು ಅಲ್ವಾ ಅದು? ಜನ ದುಡ್ಡು ಅಲ್ವಾ ಅದು? ಮತ್ತೆ ಯಾಕೆ ಮಾಡ್ಬೇಕು ಸರ್ ಇವರು? ಎಲ್ಲಿದೆ ನೈತಿಕತೆ ಇವರಿಗೆ? ಹಾ ಹಾ ಸರ್ಕಾರ ಬಂದ ತಕ್ಷಣ ಇವ್ರು ಇದೇ ಕೆಲಸನ, ಧರ್ಮವನ್ನು ಹೊಡೆಯುವಂತ ಕೆಲಸನ, ಹಿಂದುತ್ವ ಹಿಂದೂಗಳನ್ನ ಅಲ್ಲಿ ಇಲ್ಲಿ ಕಗ್ಗೊಲೆ ಮಾಡುವಂತ ಕೆಲಸನ, ಏನಿದು? ಹ ಹಿಂದೂಗಳ ಬೆಲೆ ಇಲ್ವಾ ಇಲ್ಲಿ?
ಅಲ್ಲಿ ಇವ್ರು ಬಿಜೆಪಿ ಯಾಕೆ ಸೇರಿದ್ರು ಧರ್ಮಾಧಿಕಾರಿಯಾಗಿ?
ಯಾರು ಬಿಜೆಪಿ ಸೇರಿದ್ರೆ ಎಲ್ಲಿ?
ರಾಜ್ಯಸಭಾ ಸದಸ್ಯರಾದ ಬಿಜೆಪಿ ಇದ್ದಾನೆ.
ಬಿಜೆಪಿ ಬಿಜೆಪಿ ಏನಂದ್ರೆ ಸೇವಾ ಮನೋಭಾವನೆ, ರಾಷ್ಟ್ರೀಯತೆ ಐತೆ.
ಹ್ಮ್
ಇವರು ಒಬ್ರು ಸಾಮರಸ್ಯತೆಯ ಒಬ್ಬ ಅಧಿಕಾರ ಧರ್ಮಾಧಿಕಾರಿಗಳು.
ಧರ್ಮದ ಅಧಿಕಾರಿ. ಹ್ಮ್ ಹ್ಮ್
ಅವರಿಗೆ ಅವರು ಸೇವಾ ಮನೋಭಾವನೆ ಜೀವನವನ್ನ ಜನರಿಗೆ ಅಲ್ಲ ಸರ್.
ಅದು ಧರ್ಮ, ಇದು ಕರ್ಮ. ನಿಮ್ಮ ರಾಜಕಾರಣ ಕರ್ಮ ಇದು.
ಇವತ್ತು ಬೀದರ್ ಎಂಬ ಜಿಲ್ಲೆ, ಹಳೆ ಜಿಲ್ಲೆ, ಅಲ್ಲಿ ಐದು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಐದು ಕೋಟಿ ರೂಪಾಯಿ ಅನುದಾನ ಕೊಟ್ಟು ಕ್ಷೀರಕಾಂತಿಯನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಕ್ಷೀರಕ್ರಾಂತಿ.
ರೈತರು ರೈತರಿಗೆ ಹಾಲು, ರೈತರಿಗೆ ಆಕಳು ಹಾಲು ಉತ್ಪಾದನೆಗೆ ಐದು ಕೋಟಿ ರೂಪಾಯಿ ಅಂತ ಸರ್ ಯಾರು ಕೊಡ್ತಾರೆ ಸರ್?
ಹ್ಮ್ ಹ್ಮ್ ಹಾಲು ಉತ್ಪಾದನಾ.
ನಮ್ಮ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿ ದುಡ್ಡು. ಇವು ಒಂಬತ್ತು ವರ್ಷ ಆಯ್ತು ನಮ್ಮ ಇಲ್ಲಿ ಬಂದು, ಗದಗ ಜಿಲ್ಲೆಗೆ ಬಂದು ಸಾವಿರಾರು ಧರ್ಮ, ಸಾವಿರಾರು ಕೆರೆಗಳನ್ನ, ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾಸ ವಿದ್ಯಾರ್ಥಿ ವೇತನ, ಆದ್ರೆ ಸಾವಿರಾರು ಮಂದಿಗೆ ಮನೆ ಇಲ್ದವ್ರ ಮನೆ.
ಅಂದ್ರೆ ಈ ದೂರು ಈ ಈ ದೂರು, ಈ ಆರೋಪ ಎಲ್ಲ ಸತ್ಯಕ್ಕೆ ದೂರ ಆಗಿತ್ತು, ಏನಿಲ್ಲ ಅದ್ರೊಳಗೆ ಇದ್ರೊಳಗೆ.
ಹೌದು, ಏನಿಲ್ಲ. ಇದು ಹಿಂದುತ್ವವನ್ನ ಹಿಂದುತ್ವವನ್ನ ಒಡೆದಾಳ್ಬೇಕು, ಹಿಂದುತ್ವವನ್ನು ಒಡಿಬೇಕು. ಅಲ್ಲಿರುವಂತ ಆ ಭಾವನೆ ಇದೆಯಲ್ಲ, ಭಯ ಭಕ್ತಿ ಅನ್ನೋದಿದೆ, ಆ ಭಕ್ತಿಯನ್ನ ದೂರ ಹಾಕಿ ಇವ್ರೆಲ್ಲ ಇವ್ರು ಇವ್ರು ಇದಾರಲ್ಲ, ಇವ್ರಿಗೆ ಯಾವ್ದು ದೇವ್ರಂದ್ರೆ ಏನ್ ಗೊತ್ತು ಸರ್ ಅವ್ರಿಗೆ?
ಹ್ಮ್
ಭಯ ಭಕ್ತಿ ದೇವ್ರಂದ್ರೆ ಗೊತ್ತಿಲ್ಲದಂತ ವ್ಯಕ್ತಿಗಳನ್ನ ಈ ತರದ ನಾನು ಹೋಸ್ಟರ್ ಆಗ್ಬೇಕು, ನಾನು ಹಂಗೆ, ನಾನು ಏನೋ ಒಂದು ಮಾಧ್ಯಮದೊಳಗೆ ಬರ್ಬೇಕು ಅಂತ ಏನೇನೋ ಮಾತಾಡಿದ್ರೆ ಆಗತ್ತಾ? ಇವತ್ತು ಇವತ್ತು ನಾವು ನಾವು ನೋಡಿದ್ವಿ, ನಾವು ಸಣ್ಣರಿದ್ದಾಗ ಧರ್ಮ ಧರ್ಮಸ್ಥಳಕ್ಕೆ ನಮ್ಮ ತಂದೆಯವರು ನಮ್ಮ ತಾಯಿಯವರು ಕರ್ಕೊಂಡು ಹೋದ್ರೆ ಎಲ್ಲಾರು ಒಂದ್ ರೂಪಾಯಿ ಬಿದ್ರೆ ಅದು ಅಪ್ಪಣ್ಣ ಸ್ವಾಮಿ ಮಂಜುನಾಥ್ ಅಂತ ಮುಟ್ಟಬಾರ್ದು ಅಂತ ಅಷ್ಟು ಭಯ ಭಕ್ತಿ ಇದೆ ಅಲ್ಲಿ. ಇಂಥವ್ರು ಅಪಪ್ರಚಾರ ಮಾಡ್ತಾ ಇದಾರಲ್ಲ, ಇವರು ಆಗ್ತಾರ, ನಮ್ಮ ಮುಂದೆ ಬದುಕ್ತಾರ ಸರ್ ಇವರು? ಸರ್ಕಾರ ಅವ್ರನ್ನ ಹಿಡಿದು ನೇಣಿಗೆ ಹಾಕ್ಬೇಕು ಸರ್. ಅಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇದಾರೆ. ಇಷ್ಟೆಲ್ಲ ಯೋಜನೆಗಳನ್ನು ಮಾಡಿಕೊಂಡು ಜನರ ಮಧ್ಯೆ ಬೆರೆಯೋದು, ಅದರಾಗಿ ವಿಶೇಷವಾಗಿ ಮಹಿಳೆಯರ ಸಬಲೀಕರಣಕ್ಕೆ ಈ ತರದ ಕೆಲಸವನ್ನು ಮಾಡಿ.
ಇವರೇ ರಾಜಕಾರಣಿಗಳು ಧರ್ಮಸ್ಥಳದ ಹಾನಿ ಮಾಡ್ತಾರೆ, ಅದು ಅಷ್ಟು ಪವಿತ್ರವಾದಂತ ಸ್ಥಳ ಅಂತ.
ಹಾ ಹಾ ಎಷ್ಟು ನೋಡಿರ್ಲಿ ನೀವು ಅಧಿವೇಶನದಾಗ ಮಾತಾಡುವ, ನಾ ಧರ್ಮಸ್ಥಳ ಮಂಜುನಾಥ್ ಮೇಗ ಆಣೆ ಮಾಡ್ತೀನಿ ಅಂತ ಹೇಳ್ತಾರೆ ದೊಡ್ಡ ದೊಡ್ಡ ರಾಜಕಾರಣಿಗಳು.
ಹ್ಮ್ ಕ್ಷೇತ್ರಕ್ಕೆ ಹೋಗೋಣ, ಅಲ್ಲಿ ಹೋಗೋಣ.
ಕ್ಷೇತ್ರಕ್ಕೂ ಯಾಕೆ ಹೇಳ್ತಾರೆ? ಅಷ್ಟು ಭಯ ಭಕ್ತಿ ಇದೆ ಅಷ್ಟು.
ಹ್ಮ್
ಅದು ಅವರು ಏನ್ ಅನ್ಕೊಂಡಿದ್ದಾರೆ ಅದು ಆಗಿದೆ. ಅಂಥದ್ದು ಈ ಸೆಕ್ಯುಲರ್ವಾದಿಗಳು ಹಿಂದುತ್ವ ಹಿಂದುತ್ವವನ್ನು ಒಡಿಬೇಕು, ಹಿಂದೂ ವಿರೋಧಿ ಮಾಡುವಂತ ಇಂಥ ಒಬ್ಬ ಇಂಥ ಇವು ನಾಲ್ಕೈದು ಜನ ನಾಲ್ಕೈದು ಜನ ಇಂಥವ್ರನ್ನ ಮಾತು ಕೇಳ್ಕೊಂಡು ಇವತ್ತು ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ, ಅವ ಎಲ್ಲಿ ಹೇಳ್ತಾನ ನಾವು ಮುಸಲ್ಮಾನ್ ತರ ಬುರ್ಕಾ ಹಾಕೊಂಡು ಎಲ್ಲಿ ಹೇಳ್ತಾನ ಅಲ್ಲಿ ಹೋಗಿ ಚೆಕ್ ಮಾಡ್ತಾರ ಅಂದ್ರೆ ಇದು ಎಂತದ್ರಿ ಸರ್ಕಾರ ಇದು?
ಏಳು ಕೋಟಿ ಜನಸಂಖ್ಯೆಗೆ ಒಂದ್ ನಾಲ್ಕೈದು ಜನ ಇವ್ ಯಾವ ಹ್ಮ್
ಯಾ siddaramaiah ಗೊತ್ತಿಲ್ಲ, ಕಾನೂನು ಸಚಿವ, ಕಾನೂನು ಒಬ್ಬ ಕಾನೂನು ಪದವಿ ಪದವೀಧರರಾಗಿ ಹಾ ಇದು ಇದು ನ್ಯಾಯನ? ಧರ್ಮಸ್ಥಳ ಮಂಜುನಾಥ ಸುಮ್ಮನೆ ಬಿಡ್ತಾನ?
ಈಗ ಉಳಿದವ್ರು ಯಾಕೆ ಸುಮ್ಮನೆ ಅದಾರ ಇವ್ರು?
ಯಾರು ಯಾಕೆ ಸುಮ್ ಯಾಕೆ ಇಷ್ಟ?
ಹಿಂದುತ್ವ ಇದ್ರೆ ಮಠ ಮಾನ್ಯಗಳು ಒಬ್ಬರು ಬೀದಿಗೆ ಇಳಿತಿಲ್ಲ, ಹೋರಾಟ ಮಾಡ್ತಾರೆ.
ಅದೊಂದು ತಾಳ್ಮೆ, ತಾಳ್ಮೆ, ಅದು ತಾಳ್ಮೆಯೇ ಕಟ್ಟೆ ಮೀರಿದೆ ಈಗ.
ಹ್ಮ್ ಹ್ಮ್
ಇವತ್ತು ನೋಡಿ ಎಲ್ಲಾ ಜಿಲ್ಲೆಯೊಳಗೆ, ಇವತ್ತು ಗದಗ್ನೊಳಗೆ ಸಾವಿರಾರು ಜನ ಸೇರಿದ್ರು, ಸ್ವಯಂ ಪ್ರೇರಿತರ ಬಂದಿದ್ರು.
ಹ್ಮ್ ಎಲ್ಲಿದ್ರೆ ನಿಮ್ಮ ಸ್ವಾಮಿಗಳು? ಇವತ್ತು ಬರೀ ಮಠಗಳ ಮೇಲೆ, ದೇವಸ್ಥಾನಗಳ ಮೇಲೆ, ಇವುಗಳ ಮೇಲೆ ನಡೆದೈತಿ.
ಅಲ್ಲಲ್ಲ, ಈಗ ಸ್ವಾಮಿ ಈಗ ಇಷ್ಟ್ ದಿನ ಅಲ್ಲ ಬರ್ತಾರೆ ಸಾಕಷ್ಟು, ಅಲ್ಲ ಸರ್ ಸಾಕಷ್ಟು ಜನ ಇದ್ದಾರೆ.
ಎಲ್ಲದಾರೆ ಇವರು ಧರ್ಮದರ್ಶಿಗಳು, ಟ್ರಸ್ಟಿಗಳು ಅವರು? ಹ್ಮ್
ಆದ್ರೆ ವೀರೇಂದ್ರ ಹೆಗಡೆಯವರು ಒಬ್ಬ ಮುತ್ಸದ್ದಿ ಧರ್ಮಾಧಿಕಾರಿಗಳು. ಅವರು ವಿಚಾರಗಳನ್ನ ಎಲ್ಲಿ ಯಾರು ನಾವು ಮಾತಾಡೋದು ಬೇಡ, ಅದು ಜನರಿಂದನೇ ಆಗ್ಲಿ, ಜನಾಗ್ರಹ ಆಗಲಿ ಅಂತ ಹೇಳಿ ಜನ ಇವತ್ತು ಭುಗಿಲೆದ್ದಿದೆ.
ಜನಾಗ್ರಹ ಮಾಡಿದ್ದಾರೆ.
ಜನಾಗ್ರಹ ಈಗ ಭುಗಿಲೆದ್ದಿದೆ.
ಹ್ಮ್
ಜನ ಎದ್ದೆದ್ದು ಧರ್ಮಸ್ಥಳ ಮಂಜುನಾಥನ ಬಗ್ಗೆ ಮಾತಾಡುವಂತ ಅಪಪ್ರಚಾರಿಗಳನ್ನ ಗಲ್ಲಿಗೆ ಹಾಕಿಸ್ಬೇಕು, ಶಿಕ್ಷೆ ಕೊಡ್ಬೇಕು ಅಂತೇಳಿ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಸರ್ಕಾರ ಏನ್ ಮಾಡಕತ್ತೈತಿ ಈಗ?
ಹ್ಮ್
ಹಾ ಮತ್ತೆ ಅಧಿವೇಶನ ಶೂನ್ಯ ವೇಳೆ ಕೊಡ್ತಾರೆ ಸರ್.
ಅಧಿವೇಶನದಾಗ ಮಾತಾಡಿದಾರಲ್ಲ. ಹ್ಮ್
ಅದಕ್ಕೊಂದು ಈಗ ಎಲ್ಲರಿಗೆ ಹೆಂಗ್ ಪ್ರಶ್ನೆ ಉತ್ತರಗಳು ಕೊಡೋದು ಕೊಡ್ಲಿ, ಸಾಕಷ್ಟು ಜನ ಮಾತಾಡ್ತಾರೆ.
ಹ್ಮ್ ಹ್ಮ್
ಯಾಕೆ ಕೊಡ್ತಾ ಇಲ್ಲ ಸರ್ಕಾರ? ಯಾಕೆ ಅದನ್ನ ವಿಚಾರ ಚರ್ಚೆಗಳನ್ನು ಚರ್ಚೆ ಮಾಡ್ತಾ ಇಲ್ಲ? ಹ ಅದ್ ಅದನ್ನ ಚರ್ಚೆ ಮಾಡುವಂತ ವಿಷಯ ಸರ್. ಇವತ್ತು ಕ್ಷೇತ್ರ ಅದೊಂದು ಅಲ್ಲಿ ಆ ಕಡೆ ಈ ದಕ್ಷಿಣ ಬಾ ದಕ್ಷಿಣ ಕರ್ನಾಟಕ ಹೋದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋದ್ರೆ ಇವತ್ತು ಧರ್ಮಸ್ಥಳ ಮಂಜುನಾಥನಿಂದನೇ ಎಲ್ಲ ಅಭಿವೃದ್ಧಿ ಕೆಲಸಗಳು, ಅಲ್ಲೆಲ್ಲ ದೇವಸ್ಥಾನಗಳನ್ನ ಆಡೋದು.
ದಕ್ಷಿಣ ಕನ್ನಡ ಜಿಲ್ಲೆ.
ನಾವ್ ಎಲ್ಲಿ ಹೋದ್ರು ಅಲ್ಲಿ ಅಷ್ಟಷ್ಟು ದೇವಸ್ಥಾನ, ಅಷ್ಟು ಭಯ ಭಕ್ತಿ ಇದೆ. ಅಂಥದನ್ನ ಇವು ಶಕ್ಲಿಯವರುಗಳು ಈ ತರ ಕೆಡಿಸ್ತಾ ಇದ್ದಾರೆ. ಇದನ್ನ ಸರ್ಕಾರ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ನಾ ಎಸ್ ಐ ಟಿ ತನಿಖೆ ಕೊಡ್ತೀನಿ, ಅದನ್ನ ಮಾಡ್ತೀನಿ ಅಂತ ಹೇಳ್ತಾರ ಸರ್. ಏನು
ಮತ್ತೆ ಹೋಮ್ ಮಿನಿಸ್ಟರ್ ಹೇಳ್ಯಾರಲ್ಲ, ಎಸ್ ಐ ಟಿ ತನಿಖೆ ಆದ ಕೂಡ ನಾ ವರದಿ ಬಂದ ಮೇಲೆ
ಎಲ್ಲಿ ತನಿಖೆ? ತನಿಖೆ ಏನಾಯ್ತು?
ಹಾ
ಅವ್ನ್ ಮುರ್ಕು ಮುಸುದಾರಿ ಯಾಕೆ ಹಾಕ್ಬೇಕು ಅವನ್ನೇ?
ಹಾ
ಅವ್ನ್ ಮುಸುಕುದಾರಿ ಹಾಕಬೇಕು ಯಾಕೆ? ಗುರ್ಗ ಅವ್ನು ಮುಸಲ್ಮಾನ?
ಅವ ಯಾರೋ ಅವನು ತೋರಿಸ್ಬೇಕು.
ಹಾ ಅವ್ನು ತೋರ್ಸ್ಬೇಕು. ಹೇಳಿ ಮಂದಿ, ನಾವು ನಾವು ಹೆಂಗ್ ಮಾತಾಡ್ತೀವಿ ಈಗ ಭಕ್ತಾದಿಗಳು ನೇರವಾಗಿ ಮಾಧ್ಯಮದ ಮುಂದೆ ಕುಂತ ಹಂಗ್ ಮಾತಾಡ್ಲಿ. ಯಾಕೆ ಮಾತಾಡ್ತಾ ಇಲ್ಲ? ಇದು ಷಡ್ಯಂತ್ರ ಅಲ್ವಾ? ಇದು ಹಿಂದುತ್ವ ನೋಡಿ ಅಂತದಲ್ವಾ? ನಿಮ್ಗೆ ಗೊತ್ತಿದೆ ಶಬರಿಮಲೆ ಮೇಲೆ ಮೇಲೆ ಎಷ್ಟು ಇದು ಮಾಡಿದ್ರು, ಅದೇನಾಯ್ತು? ಶಾಪ ಹತ್ತಲಿಲ್ವ ಅವರಿಗೆ? ಅದೇ ಹೀಗೆ ಆಗುತ್ತೆ ಸರ್. ಇವ್ರಿಗೆ ಸರ್ಕಾರಕ್ಕೆ ಗೊತ್ತಾಗ್ಬೇಕು, ಎಚ್ಚೆತ್ಕೊಳ್ಬೇಕು ಸರ್ಕಾರ. ಕೂಡಲೇ ಅದನ್ನ ತನಿಖೆ ಬಿಡಬೇಕು, ಬಿಟ್ಟು ಅವನ್ನ ಮಂಪುರ ಪರೀಕ್ಷೆ ತರಬೇಕು. ಹೇಳ್ತಾನ ಅವ ಮಾಧ್ಯಮದ ಮುಂದೆ ಬಂದು ಕುಂದ್ರ ಅವನು, ಅವ ಯಾಕೆ ಹಂಗ್ ಮಾಡ್ಬೇಕು ಮುಸುಕ್ದಾರಿ ತರ?
ಮಂಪರು ಪರೀಕ್ಷೆ ಮಾಡಿದ್ರೆ ಅಲ್ಲೇ ಗೊತ್ತಾಗತ್ತೆ ಅಂತ.
ಹಾ ಹಾ ಮತ್ತೆ ಅವ್ನ ಹಣೆ ಬರೆಲ್ಲ ಗೊತ್ತಾಗುತ್ತೆ.
ಹ್ಮ್
ಅವ ಅಲ್ಲ ಸರ್, ಇಪ್ಪತ್ತು ಮೂವತ್ತು ವರ್ಷ ಈಗ ದಕ್ಷಿಣ ಕಾ ನಾವು ಈಗ ದಕ್ಷಿಣ ಕಾಶಿ ಕಡೆ ಹೋಗ್ತಾರೆ, ಅಲ್ಲಿ ಗಂಗಾ ನದಿಗೆ ಹೋಗ್ತಾರೆ.
ಅವ್ರು ಅಕಸ್ಮಾತ್ ಇವ್ರನ್ನೂ ಮಂಪರು ಪರೀಕ್ಷೆ ಮಾಡಂದ್ರು. ಹ್ಮ್
ಅಲ್ಲಿ ಎದಕ್ಕೆ ಹೋಗ್ತಾರೆ? ಮುಕ್ತಿ ಹೊಂದ್ಬೇಕಂತ ಹೋಗ್ತಾರೆ.
ಹ್ಮ್
ಇದು ನಮ್ದು ಹೌದು. ಹಾಗೆ ಜನ ಎಷ್ಟೋ ಜನ ಹೋಗ್ತಾರ ತಮ್ಮ ಜೀವನಕ್ಕೆ, ತಮ್ಮ ಮುಕ್ತಿಗಳ ಮುಕ್ತಿಯನ್ನು ಪಡಿಬೇಕಂತ ಹೋಗ್ತಾರೆ ಜನ, ಸಾವಿರಾರು ಜನ ಸರ್.
ಹ್ಮ್
ಹ ಅದಕ್ಕೆ ಎಷ್ಟು ದಾಸೋಹ, ಎಷ್ಟು ಪೂಜಾ ಕಾರ್ಯಕ್ರಮಗಳು, ಎಷ್ಟು ಜನ ಇರ್ತಾರೆ. ಅದನ್ನೆಲ್ಲ ಅವ್ರ ಮೇಲೆ ಅವ್ರ ಮೇಲೆ ಯಾಕೆ ಹಾಕ್ಬೇಕು ಧರ್ಮಾಧಿಕಾರಿಗಳ ಮೇಲೆ? ಅದಕ್ಕೆ ಅಲ್ಲಿ ಗ್ರಾಮ ಪಂಚಾಯತಿ ಇಲ್ವಾ? ಅಲ್ಲಿ ಅಧಿಕಾರಿಗಳಿಲ್ವಾ? ಅಲ್ಲಿ ಪೊಲೀಸ್ ಇಲಾಖೆ ಇಲ್ವಾ? ಯಾಕೆ ಧರ್ಮಾಧಿಕಾರಿಗಳು ಮಾಡ್ತಾರಂತ ಏನು ಇವ್ರು ಹೇಳಲಿಕ್ಕೆ ಅದೇ ಕೇಳಕ್ ಕೇಳ್ಬೇಕು? ಅದು ಒಡಿದಲ್ವಾ? ದೇವಸ್ಥಾನ ಒಡೆದಾಕ್ಬೇಕು, ದೇವಸ್ಥಾನಕ್ಕೆ ಕಪ್ಪು ಚುಕ್ಕಿ ಅಂತ ತರಬೇಕು, ವೀರೇಂದ್ರ ಹೆಗ್ಗಡೆ ಕಪ್ಪು ಚುಕ್ಕಿ ತರಬೇಕು ಅಂತ ಹೇಳಿದ್ದು ಷಡ್ಯಂತ್ರ. ಹಿಂದುತ್ವ ನೋಡಿದ್ರೆ ಅಲ್ಲಿ ಬರುವಂತ ಜನ ನಿಲ್ತಾರೆ, ಇವೆಲ್ಲ ಅಭಿವೃದ್ಧಿ ಕಾರ್ಯಗಳು ನಿಲ್ತಾವು. ಈ ತರದ ಷಡ್ಯಂತ್ರ ಇಟ್ಟುಕೊಂಡು ಹಿಂದುತ್ವದ ಹಿಂದುತ್ವವನ್ನು ಒಡಿಬೇಕು ಅಂತ ಹಿಂದುತ್ವ ವಿರೋಧಿಗಳು ಈ ತರ ಮಾಡಂತಾರೆ ಸರ್.
ಹ್ಮ್
ಇದು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು
ಈಗ ನಿಮ್ಮಲ್ಲಿ ಈಗ ಅವ್ರ ಆರೋಪದೊಳಗೆ ಏನು ಸತ್ಯಾಂಶನೇ ಇಲ್ಲ.
ಏನ್ ಸತ್ಯಾಂಶ ಏನ್ ಸತ್ಯಾಂಶ ಇದೆ? ಹದಿಮೂರು ದಿನ ಏನ್ ಮಾಡಿದ್ರೆ ಹಂಗಾರೆ?
ಹ್ಮ್ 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 ಹ್ಮ್
ಇವತ್ತಿಗೆ ಹದಿನಾಲ್ಕು ದಿನ ಆಗುತ್ತೆ. ಏನ್ ಮಾಡಿದ ಅವನು? ಏನ್ ಮಾಡಿದ ಸರ್? ಏನ್ ಏನು ಪುರಾವೆಗಳು ಸಿಕ್ಕುವ? ಮತ್ತೆ ಯಾವುದಕ್ಕೆ ಇವ್ರು ಎಸ್ ಐ ಟಿ ತನಿಖೆ ಮಾಡ್ಬೇಕು? ಯಾವುದಕ್ಕೆ ಹೋಗಿ ಅವನು ಒಬ್ಬನ ಅವನೋ ಹೇಳದಂತ ಹೋಗಿ ಅಲ್ಲೇ ಅವ ಮುರುಕ್ಸುದಾರಿ ತೆಗೆದು ಅವನು ಅವ ಹೇಳ್ತಾನಲ್ಲಿ ಅಲ್ಲಿ ಜಿ ಪಿ ಎಸ್ ಹಾಕ್ಬೇಕಾ? ಯಾಕೆ
ಈಗ ವೀರೇಂದ್ರ ಹೆಗ್ಗಡೆ ಅವ್ರ ತಪ್ಪೇನಿಲ್ಲ ಅಂತೀರಿ?
ಅಲ್ಲ, ಅವ್ರು ಎದಕ್ ಸರ್ ಸಂಬಂಧ ಈಗ?
ಅವರ ಸಹೋದರಂದ ಏನೋ ತಪ್ಪು ಬರ್ತೈತೆ, ಅದನ್ನೇನೋ ಹೇಳ್ತಾರೆ.
ಅಲ್ಲ ಸರ್, ನಾನು ಒಂದು ಸಂ ಯಾವುದೇ ಒಂದು ಸಂಸ್ಥೆ ಒಳಗೆ ನಮ್ಮ ಸದಸ್ಯ ಇರ್ತೇನೆ, ಯಾರೋ ಒಬ್ರು ತಪ್ಪು ಮಾಡಿರ್ತಾರ, ಅದೇ ಯಾಕೆ ನನಗೆ ನಾ ಅಧ್ಯಕ್ಷ ಇರ್ತೀನಿ ಅಂತ ಒಂದು ಒಂದು ಸಂಸ್ಥೆಗೆ ಯಾರೋ ಒಬ್ರು ತಪ್ಪು ಮಾಡಿರ್ತಾರ, ಅವ್ರು ಅದು ನನ್ನ ಅಧ್ಯಕ್ಷನ ಮೇಲೆ ಅಪವಾದ ಅಂದ್ರೆ ಯಾವ ಯಾವ್ದು ಇದು ನ್ಯಾಯನಾ?
ನಮ್ಮನೆ ನಮ್ಮನೆ ಉದಾಹರಣೆ ಹೇಳ್ತೀನಿ ನಾನು. ನಮ್ಮನೆ ನಾ ಒಬ್ಬ ಹಿರಿಯ, ಯಾರೋ ಒಬ್ರು ನಮ್ಮ ಸಂಬಂಧಿಕರು ಒಳಗೊಬ್ರು ಯಾರೋ ತಪ್ಪು ಮಾಡ್ತಾರೆ, ಆ ತಪ್ಪನ್ನು ನನ್ನ ಮೇಲೆ ಹಾಕಿದ್ರೆ ಅದಕ್ಕೆ ಯಾರು ಯಾರು ಬ್ಯಾಡ ಅಂದ್ರೆ ತನಿಖೆ ಮಾಡ್ಲಿಕ್ಕೆ ಅದಕ್ಕೆ ಕಾನೂನಿದೆ. ಇವ್ರು ಯಾರು ಹೋರಾಟ ಮಾಡೋಕ್ ಯಾರು, ಇವ್ರು ಹೇಳೋರು ಯಾರು, ಇವ್ರು ಏನಿದೆ ಅಲ್ಲಿ ಹಕ್ಕು ಕೇಳಲಿಕ್ಕೆ? ಅದು ಕಾನೂನಿದೆ, ಸರ್ಕಾರ ಇದೆ, ಅದನ್ನ ಮಾಡ್ಲಿ. ಬ್ಯಾಡ ಅಂತ ಹೇಳಿದವ್ರು ಯಾರು? ತನಿಖೆ ಆಗದ ಸ್ವತಃ ವೀರೇಂದ್ರ ಹೆಗ್ಗಡೆ ಅವರು ತನಿಖೆ ಆಗ್ಲಿ, ತಪ್ಪಿಸ್ತ ಶಿಕ್ಷೆ ಆಗಲಿ ಅಂತ ಹೇಳಿದ್ದಾರೆ. ಎಷ್ಟೋ ಜನ ರಾಜಕಾರಣಿಗಳು ಹೇಳಿದ್ದಾರೆ ಅದು ತನಿಖೆ ಆಗ್ಲಿ ಅಂತ. ಇವರು ಸುಮ್ಮನೆ ಅಪಪ್ರಚಾರ ಮಾಡಿಕೊಂಡು ಸುಮ್ಮನೆ ಇಲ್ಲ ಸಲ್ಲದ ವಿಚಾರಗಳನ್ನು ಹೇಳಿ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಹಿಂದುತ್ವವನ್ನ ಒಡೆದಾಡ್ತಾ ಇದ್ದಾರೆ. ಸಾಮರಸ್ಯತೆಯ ಸಂಕೇತ ಸರ್ ಧರ್ಮಸ್ಥಳ ಅಂದ್ರೆ.
ಆಯ್ತಾಯ್ತು.
ಇವತ್ತು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವ್ರಿಗೆಲ್ಲ ಅನುದಾನ ಕೊಡ್ತಾರೆ.
ಹ್ಮ್. ಅಲ್ಲ, ಇವತ್ತೆಲ್ಲ ಈ ಸ್ಟ್ರೈಕ್ನಾಗ ಬಂದಿದ್ದು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲ.
ಹ್ಮ್ ಮುಸ್ಲಿಮ್ರು ಎಷ್ಟೋ ಮುಸ್ಲಿಂ ಅಂತ ಬಂದಿದ್ದಾರೆ.
ಹ್ಮ್. ಸರಿ, ಕೊನೆಯದಾಗಿ ಏನ್ ಹೇಳ್ತೀರಿ?
ಹ? ಕೊನೆಯದಾಗಿ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ, ಇವತ್ತೇನು ಇದು ಷಡ್ಯಂತ್ರ ನಡೆದಿದೆ ವೀರೇಂದ್ರ ಹೆಗ್ಗಡೆಯರ ಮೇಲೆ, ಧರ್ಮಸ್ಥಳದ ಮೇಲೆ ಏನು ಈ ಷಡ್ಯಂತ್ರ ನಡೀತಿದೆ, ವಿಶೇಷವಾಗಿ ಹಿಂದುತ್ವವನ್ನು ಒಡಿಬೇಕು. ಎಸ್ ಡಿ ಪಿ ಐ ಇದ್ರದ್ದು ಮೂಲ,
ಹ್ಮ್ ಹ್ಮ್
ಎಸ್ ಡಿ ಪಿ ಐ ಈ ತರದ ಇವ್ರನ್ನ ಸೃಷ್ಟಿ ಮಾಡಿ ಅವರಿಂದ ಈ ತರದ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಇವ್ರನ್ನ ಬಂಧಿಸಬೇಕು, ಬಂಧಿಸಿ ಇವ್ರಿಗೆ ಶಿಕ್ಷೆ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಬ್ಬ ದೇವಮಾನವನಿಗೆ ಇಲ್ಲ ಸಲ್ಲದ ಮಾತನ್ನ ಹೇಳ್ತಾ ಇದ್ದಾರೆ ಅವರು, ಇಲ್ಲ ಸಲ್ಲದ ನುಡಿಗಳನ್ನ ಆಡ್ತಾ ಇದ್ದಾರೆ ಇವರು.
ಹ್ಮ್
ಹಾ, ನಾನು ನೋಡಿದೆ
ಹ್ಮ್
ಫೇಸ್ಬುಕ್ನಲ್ಲಿ ನೋಡ್ತಿದ್ರೆ ಬೇರೆ ಬೇರೆ ಏನೇನೋ ಮಾತಾಡ್ತಾರೆ ಸರ್ ಅವರು. ದೇವಮಾನ ಎಷ್ಟೋ ಜನ ಅವ್ರನ್ನ ಭಕ್ತಿಯಿಂದ, ಭಕ್ತಿ ಪರಾಕ್ಷೆಯಿಂದ ಅವ್ರನ್ನ ಸ್ವಾಮಿ ಮಾ ಪೂಜೆ ಮಾಡ್ತಾರೆ ಅವ್ರನ್ನ. ಹಾ, ಅಂಥವ್ರಿಗೆ ಈ ಥರದ ಮಾತುಗಳನ್ನ ಆಡ್ಕೊಂಡು ಹೋಗ್ತಾರಲ್ಲ, ಇವ್ರೇನು ಇವ್ರನ್ನ ಇವ್ರೇನು ಸುಮ್ಮನೆ ಬಿಡ್ತಾರೆ ಇವರು? ಅಣ್ಣಪ್ಪ ಸ್ವಾಮಿ ಸುಮ್ಮನೆ ಬಿಡ್ತಾನ ಸರ್? ಧರ್ಮಸ್ಥಳ ಮಂದಿರ
ಈಗೇನು ನಿಮ್ಮ ಮುಂದಿನ ಹೋರಾಟ ಹೆಂಗ ನಿರಂತರ ಇರುತ್ತಾ ಅದು?
ಹೌದು ಹೌದು. ನಾವು ಯಾವತ್ತು ನೋಡ್ರಿ, ಈಗಾಗಲೇ ಹಿಂದುತ್ವ ಅನ್ನೋದು ಇವತ್ತು ನಮ್ಮ ಒಂದು ಜನ್ಮಸಿದ್ಧ ಹಕ್ಕು.
ಹ್ಮ್
ಇವತ್ತು ಧರ್ಮ ಕ್ಷೇತ್ರಗಳಿಗೆ ಯಾವ್ದಾದ್ರು ಹಿಂದೂ ದೇವಸ್ಥಾನಗಳಿಗೆ ಈ ತರದ ವ್ಯವಸ್ಥೆ ವ್ಯವಸ್ಥಿತವಾಗಿ ಷಡ್ಯಂತ್ರ ನಡೀತಂದ್ರೆ ಯಾವ ಹಿಂದೂನು ಸುಮ್ಮನೆ ಇರಲ್ಲ, ಹೊರಗೆ ಬರ್ತಾರೆ, ಬೀದಿಗಿಳಿತಾರೆ.
ಹ್ಮ್ ಎಷ್ಟು ಮಂದಿ ಹೇಳ್ದಾರ್ರಿ ನೀವು? ಎಷ್ಟು ಮಂದಿ ಹೇಳಿದ್ರೆ ಹಿಂದೂಗಳು ಇಷ್ಟನು ಎಲ್ಲಿ ಹೇಳಿದಾರ ನಿಮ್ಮ ಎಲ್ಲದಾರ ಮ ಮಠಾಧೀಶರು, ಧರ್ಮದರ್ಶಿಗಳು, ಬೇರೆ ಬೇರೆ ಮಠಗಳು, ಅವರು ಸ್ವಾಮೀಜಿಗಳು, ಶರಣರು ಎಲ್ಲದಾರ?
ಅಲ್ಲ ಸರ್, ಇದು ಇನ್ನು ಪ್ರಾರಂಭ, ಅಭಿ ಪಿಕ್ಚರ್ ಬಾಕಿ, ಅಭಿ ಪಿಕ್ಚರ್ ಬಾಕಿ ಅಲ್ಲ ಸರ್, ಅಭಿ ಪಿಕ್ಚರ್ ಬಾಕಿ, ಅಭಿ ಪಿಕ್ಚರ್ ಬಾಕಿ.
ಹಾ.
ಸರ್ಕಾರ ಇಷ್ಟಕ್ಕ ಏನ್ರ ಕಣ್ ಏನ್ರ ಎಚ್ಚೆತ್ಕೊಂಡು ಅವ್ರ ಶಿಕ್ಷೆ ಮಾಡ್ತು ಚಲೋ, ಇಲ್ಲ ಅಂದ್ರೆ ಎಲ್ಲಾ ಮಠಾಧೀಶರು ಇಳಿದು ಸರ್ಕಾರಕ್ಕೆ ಗುದ್ದುತ್ತಾರ.
ಹ್ಮ್ ಹ್ಮ್ ಹ್ಮ್
ಹಂಗ ಅಲ್ರಿ, ಗುದ್ದುತ್ತಾರ ಸರ್ಕಾರ. ಇಷ್ಟಕ್ಕ ಮಾನ್ಯ ಮುಖ್ಯಮಂತ್ರಿ ಏನ ಸಿದ್ದರಾಮಯ್ಯನವ್ರು ಅದಾರಲ್ಲ, ವಿಶೇಷವಾಗಿ ನಮ್ಮ ಜಿಲ್ಲೆಯವರು ಕಾನೂನು ಸಚಿವರು, ಅವ್ರಿಗೆ ಗೊತ್ತೈತಿ. ಹಿಂದೆ ಹೇಳಿದಾರ ಒಂದ್ ಅಧಿವೇಶನದಾಗ, ಧರ್ಮಸ್ಥಳ ಸಂಘ, ಧರ್ಮಸ್ಥಳ ಸ್ವಸಹಾಯ ಸಂಘ ಆ ತರದಲ್ಲ, ಅದು ಎಲ್ಲಾ ರೀತಿ ಕಾನೂನು ಕಟ್ಟೊಳಗೆ ಕೆಲಸ ಮಾಡಾಕತ್ತೈತಿ ಅಂತ ಹಂಗ ಹೇಳಿದ್ರಲ್ಲ. ಇಂಥ ವ್ಯವಸ್ಥೆನೂ ಖಂಡಿಸ್ಬೇಕು.
ಅಲ್ರಿ, ಅವ್ರು ಧರ್ಮಸ್ಥಳ ಸಂಘ ಸಂಸ್ಥೆ ಹೇಳಿಲ್ಲ, ಶವಗಳನ್ನು ಹೂತ್ ಹಾಕ್ಯಾರ ಇಲ್ಲಿ ಅಂತಾರ ಅವ್ರು.
ಶವಗಳನ್ನು ಯಾಕೆ ಹುತ್ತಾರ? ಯಾರು ಯಾಕೆ ಹುತ್ತಾರ?
ಹ್ಮ್ ಹ್ಮ್ ಅದನ್ನ ನೋಡಾಕತ್ತಾರ, ಈಗ ತನಿಖೆ ಮಾಡಾಕತ್ತಾರ.
ಅದನ್ನ ಯಾರು ಹುತ್ತೋರು? ಯಾರು ಹುತ್ತೋರು ಅದನ್ನ? ಅದನ್ನ ಯಾರು ಹುತ್ತೋರು?
ಅದನ್ನ ನಾವು ಹೇಳಿದ್ರಲ್ಲ.
ವೀರೇಂದ್ರ ಹೆಗ್ಗಡೆ ಯಾಕೆ ಹುತ್ತಾರ?
ಹ್ಮ್
ಅವ್ರಿಗೇನ್ ಸಂಬಂಧ ಅದು? ಅಲ್ಲ ಸರ್, ಅಲ್ಲಿ ಗ್ರಾಮ ಗ್ರಾಮ ಪಂಚಾಯತ್ ಇದೆ, ಗ್ರಾಮಾಡಳಿತ ಇದೆ, ಜಿಲ್ಲಾ ಪಂಚಾಯತ್ ಇದೆ, ತಾಲೂಕ್ ಪಂಚಾಯತ್ ಇದೆ, ಸರ್ಕಾರ ಇದೆ. ಸರ್ಕಾರದ ವ್ಯವಸ್ಥೆ ಒಳಗೆ ಅದು ಕಾನೂನು ಇದೆ, ಕಾನೂನು ಅಧಿಕಾರಿಗಳು ಇರ್ತಾರೆ, ಅದನ್ನ ಮಾಡೋರು. ಇವನೇ ಯಾರು ಮಾಡೋರು?
ಹ್ಮ್
ವೀರೇಂದ್ರ ಹೆಗ್ಗಡೆ ಅವರು ಮೇಲೆ ಸುಮ್ಮನೆ ಯಾರು ಪ್ರಭಾವ ಇದ್ರೆ ಪ್ರಭಾವ ಇದ್ರೆ ಪ್ರಭಾವ ಇದ್ರೆ ಪ್ರಭಾವ ಇದ್ರೆ ಅವ್ರು ಮಾಡ್ಲಿ.
ಪ್ರಭಾವಿ ಇದಾರ ಅವರು, ಅವ್ರ ಪ್ರಭಾವದಿಂದ ಎಲ್ಲ ಮುಚ್ಚಿ ಹಾಕ್ಯಾರ.
ಅವ್ರು ಅಂತವ್ರಲ್ಲ, ಅವರು ಆ ತರದ ವ್ಯಕ್ತಿ ಅಲ್ಲ.
ಹ್ಮ್
ಅವರು ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲರಿಗೂ ಸಮಾನ ಜೀವನ, ಸಮಾನವಾಗಿ ಬಡವರಲ್ಲಿ, ಹಿಂದೂಗಳಲ್ಲಿ, ಮುಸ್ಲಿಮರಲ್ಲಿ ಎಲ್ಲರೂ ಒಂದೇ ರೀತಿಯಲ್ಲಿ ಬದುಕಬೇಕು, ಆರೋಗ್ಯಕವಾಗಿರ್ಬೇಕು. ಎದಕ್ ಬೇಕು ಸರ್ ಧರ್ಮದ ಬೇರೆ ಬೇರೆ ಕ್ಷೇತ್ರಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ, ಬೀದರ್ಗೆ ಬೀದರ್ಗೆ ಐದು ಕೋಟಿ ರೂಪಾಯಿ ಕೊಡೋದು ಅವ್ರಿಗೇನ್ ಜರೂರತ್ ಇದೆ
ಅದು ಸರ್ಕಾರದ ಬಿಡ್ರಿ, ಅವ್ರ ರಾಜ್ಯಸಭಾ ದುಡ್ಡು ಅದು.
ಅಲ್ರಿ? ಅಲ್ಲ, ನಾ ಹೇಳ್ತೀನಿ ನಿಮಗೆ, ಬೀದರ್ಗೆ ಐದು ಕೋಟಿ ಕೊಡ್ಬೇಕು, ಅವ್ರಿಗೇನ್ ಇದೆ ಅಲ್ಲೇ ಕೊಡ್ಬೇಕಂತ?
ಹ್ಮ್
ಅದೊಂದು ಹಿಂದುಳಿದಂತ ಜಿಲ್ಲೆ, ಅಲ್ಲಿ ರೈತರನ್ನು ಸಬಲೀಕರಿಸ್ಕೊಂಡು ಒಂದು ಅವ್ರ ಮನದ ಆಸೆ, ಆ ಥರ ಮಾಡಿದ್ದಾರೆ. ನಮ್ಮ ಕ್ಷೇತ್ರ, ನಮ್ಮ ಗದಗ ಏನು ಸಂಬಂಧ ಅವರಿಗೆ? ಗದಗ ಸಾವಿರಾರು ಕೋಟಿ ರೂಪಾಯಿ ಸರ್ ಅನುದಾನ, ಎಲ್ಲಿ ಯಾವ ಮಸೂದಿಗೆ ಕೊಟ್ಟಿಲ್ಲ, ಎಲ್ಲ ಮಸೂದಿಗೆ ಕೊಟ್ಟಿದ್ದಾರೆ, ಎಲ್ಲ ದೇವಸ್ಥಾನಗಳಿಗೆ ಕೊಟ್ಟಿದ್ದಾರೆ, ಶಾದಿ ಭಾಗ್ಯ ಕೊಟ್ಟಿದ್ದಾರೆ, ಶಾದಿ ಮಹಲ್ಗಳನ್ನು ಕೊಟ್ಟಿದ್ದಾರೆ, ಹಾ ಮಸೂದಿಗಳಿಗೆ ಅನುದಾನ ಕೊಟ್ಟಿದ್ದಾರೆ.
ಶಾದಿ ಭಾಗ್ಯ, ಮಹಲ್ಗಳಿಗೆ.
ಮತ್ತೆ ಇವ್ರಿಗೆ ಇವತ್ತು ನೋಡಿ, ಇವತ್ತು ಹೋರಾಟದೊಳಗ ಸ್ವಯಂ ಪ್ರೇರಿತವಾಗಿ ಬಂದಾರೆ ಮುಸಲ್ಮಾನ್ ಮಹಿಳೆಯರು, ಸಹೋದರಿಯರು. ಹ
ಸರಿ.
ಅವ್ರು ಮಾಡಿದಂಥ ಕೆಲಸ, ಅವ್ರು ತೆಗೆದುಕೊಂಡ ಕೆಲಸ ನೂರಕ್ಕೆ ನೂರರಷ್ಟು ನಮಗೆ, ನಮಗೆ ರಾಜ್ಯದ ಜನತೆಗೆ, ವಿಶೇಷವಾಗಿ ಬಡವರಿಗೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂಥ ಜನತೆಗೆ ಬಹಳ ಉಪಯೋಗವಾಗಿದೆ.
ಹ್ಮ್
ಧರ್ಮಸ್ಥಳ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅವರು ತೆಗೆದುಕೊಂಡ ನಿರ್ಧಾರ. ಆದ್ರೆ ಇವತ್ತು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು, ಏನು ಇವತ್ತು ಇವರು ಅಪಪ್ರಚಾರ ಮಾಡಂತಾರಲ್ಲ, ಗಿರೀಶ್ ಮೆಟ್ಟಣ್ಣವ್ರು ಇರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಸಂತೋಷ್ ಕಡಬ್, ಜೊತೆಗೆ ಸಮೀರ್ ಅವನು ಮುಸಲ್ಮಾನ, ಅವನಿಗೆ ಏನ್ರಿ ಅವನ ಇವತ್ತು ನಮ್ಮ ದೇಶದ ಪಾಕಿಸ್ತಾನದವ್ರ ತರ ಮಾತಾಡ್ತಾನಲ್ಲ ಇವನು.
ಹ್ಮ್ ಹ್ಮ್
ಇವನ್ನ ಆಮೇಲೆ ಕುಡ್ಲು ರಾಜಪೆ ಜಯಂತ್ ಟಿ ಇವ್ರನ್ನ ಕೂಡಲೇ ಬಂಧಿಸ್ಬೇಕು.
ಹ್ಮ್ ಹ್ಮ್
ಅವ್ರು ಬಂಧಿಸಿ ಬಂಧಿಸಿ ಈ ಥರದ ಹೇಳಿಕೆಗಳನ್ನು ಕೊಡ್ತಾರಲ್ಲ, ಅವ್ರಿಗೆ ಶಿಕ್ಷೆಯನ್ನು ಕೊಡ್ಬೇಕು ಕಾನೂನು ರೀತಿಯಿಂದ. ಯಾರ ಒಂದು ಧರ್ಮಕ್ಷೇತ್ರದ ಬಗ್ಗೆ ಈ ಥರದ ಅವ ಅವ ಸಾವಿರಾರು ಜನ ಸಾವಿರಾರು ಜನ ಲಕ್ಷಾಂತರ ಭಕ್ತರು, ಸಾವಿರಾರು ಕೋಟಿ ಜನ ಅಲ್ಲಿ ಹೋಗಿ ಭಕ್ತಿ ಭಾವನದಿಂದ ಬೇಡಿಕೊಂಡು ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋರು ಇದ್ದಾರೆ.
ಲಕ್ಷಾಂತರ ಭಕ್ತರು.
ಎಷ್ಟೋ ಮಂತ್ರಿಗಳು ಹೋಗ್ತಾರ, ಎಷ್ಟೋ ಮುಖ್ಯಮಂತ್ರಿನೇ ಎಷ್ಟೋ ಸತಿ ಹೋಗಿದ್ದೈತಿ, ಅಲ್ಲಿ ಹೋಗಿ ಬೇಡ್ಕೊಂಡ್ಬಂದು ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಂಡಾರ. ಅದಕ್ಕೆ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಅವ್ರನ್ನ ಬಂಧಿಸ್ಬೇಕು ಅನ್ನೋದು ನಮ್ಮ ಆಗ್ರಹ.
ಓಕೆ ಓಕೆ ಇದುವರೆಗೆ ಫಕ್ಕೀರೇಶ ರಟ್ಟಿಹಳ್ಳಿ ಅವರ ಮಾತುಗಳನ್ನು ಕೇಳಿದ್ರೆ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ, ಸಾರ್ವಜನಿಕರ ದುಡ್ಡು ಸರ್ಕಾರ ತನ್ನ ಅದನ್ನ ಎಸ್ ಐ ಟಿ ಮಾಡಿ ಸುಮ್ಮನೆ ಯಾರೋ ಒಂದು ನಾಲ್ಕೈದಾರು ಮಂದಿ ಮಾಡೋ ಆರೋಪಕ್ಕೆ ಕಿವಿಗೊಟ್ಟು ಏನು ತನಿಖೆ ಅದು, ಏನು ತನಿಖೆ ಅದು, ಏನು ನೀವು ಅಗಿತಾ ಇದ್ದೀರಿ, ಅಯ್ಯೋ ಕರ್ಮ ಅದು. ಅಂದ್ರೆ ಸರ್ ಏನಾಗುತ್ತೆ ಗೊತ್ತಾ, ಜನಗಳು ಬೇರೆ ಬೇರೆ ಮಾತಾಡ್ಬಿಡ್ತಾರೆ. ಸೊ ಅದಕ್ಕೆ ಅವಕಾಶಗಳನ್ನು ಕೊಡಬಾರ್ದು. ಯಾಕೆ ಗೊತ್ತಾ, ಈಗ ನೋಡಿ ಎಸ್ ಡಿ ಪಿ ಐ ಕಮ್ಯುನಿಸ್ಟ್ರು ಹಿಂದಿದ್ದಾರೆ ಅಂತ ರಾಜ್ಯಾಧ್ಯಕ್ಷರು, ಬಿಜೆಪಿ ರಾಜ್ಯಾಧ್ಯಕ್ಷರು ಆರೋಪ ಮಾಡಿದ್ದಾರೆ. ಸೊ ಹಿಂಗಾಗ್ತಾವ ಇದು. ಯಾಕೆ ಯಾಕೆ ಹಿಂದೂಗಳ ಧರ್ಮಕ್ಷೇತ್ರಗಳ ಬಗ್ಗೆನೇ ಯಾಕೆ ಇದು ಅಪಪ್ರಚಾರ? ಮಠಾಧೀಶರು, ಮಠಗಳು, ದೇವಸ್ಥಾನಗಳು, ಧರ್ಮದರ್ಶಿಗಳು, ಇಂಥ ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು, ಅವರು ಯಾಕೆ ಟಾರ್ಗೆಟ್?
ಹ್ಮ್
ವೀರೇಂದ್ರ ಹೆಗ್ಗಡೆ ಅವರು ಯಾಕೆ ಟಾರ್ಗೆಟ್? ಇದು ಟಾರ್ಗೆಟ್ ಹಿಂದೆ ಏನಿದೆ? ಒಂದು ನಾಲ್ಕಾರು ಜನ ಈ ಆರೋಪ ಮಾಡಿದ ತಕ್ಷಣ ನೀವು ಲಕ್ಷಾಂತರ ಇವತ್ತು ಪ್ರತಿ ದಿವಸ ಏಳೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ತನಿಖೆ ಮಾಡ್ತಾ ಇದ್ರಿ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಧಿಕಾರಿಗಳು ಬರ್ತಾರೆ, ಎಸ್ ಐ ಟಿ ತನಿಖೆ ರಚನೆ ಮಾಡ್ತೀರಿ, ಅದೇ ಚರ್ಚೆ, ಅದೇ ತೋರಿಸೋದು, ಅದನ್ನೇ ಹೇಳೋದು. ಉಳಿದಿದ್ದಕ್ಕೆ ಯಾರು ಸಮ ಉಳಿದ ಧರ್ಮಗಳ ಬಗ್ಗೆ ಒಂದು ಆರೋಪ ಬಂದ್ರು ಯಾರು ಮಾಡಲ್ಲ, ಕೇಳಲ್ಲ. ಇದು ಹಿಂದೂಗಳು ಟಾರ್ಗೆಟ್ಟು ಅಂತ. ಸೊ ಇಲ್ಲಿ ಹಿಂದುತ್ವದ ಹಿಂದೂಗಳ ಟಾರ್ಗೆಟು.
ಹಿಂದುತ್ವದ ಟಾರ್ಗೆಟ್, ಹಿಂದೂ ವಿರೋಧಿಗಳು
ಇವ್ರು ಯಾರೋ ಒಂದ್ ನಾಲ್ಕೈದು ಜನ ಮಾತಾಡಿದ್ರೆ ಸೋಷಿಯಲ್ ಮೀಡಿಯಾದವ್ರಿಗೆ ಇಷ್ಟು ಆರೋಪಗಳನ್ನು ಮಾಡಿದಾಗ, ಇಷ್ಟೆಲ್ಲ ಹೇಳುವಾಗ ಇದು ಎಂತ ವಿಚಿತ್ರ ಅನ್ಸತ್ತೆ, ವಿಪರ್ಯಾಸ ಅನ್ಸತ್ತೆ ಅಲ್ಲ? ವಿಪರ್ಯಾಸ ಇದು. ರಾಜಕಾರಣ ಬೇರೆ, ಸಾಮಾಜಿಕ ವ್ಯವಸ್ಥೆ ಬೇರೆ, ಸಾರ್ವಜನಿಕ ಕಳಕಳಿ ಬೇರೆ, ಧರ್ಮ ಬೇರೆ, ಧರ್ಮದ ಭಾವನೆಗಳು ಬೇರೆ, ಭಕ್ತಿ, ಭಯ, ಕ್ಷೇತ್ರ ಇವೆಲ್ಲ ಇರುತ್ತಲ್ಲ. ಏನೋ ಯಾರೋ ಯಾರೋ ಹೇಳಿದ ತಕ್ಷಣ ಇದಕ್ಕೊಂದು ಎಸ್ ಐ ಟಿ ರಚನೆ ಮಾಡೋದ ಇವ್ರ ಪ್ರಶ್ನೆ ಅದು. ಯಾರೋ ಜನಾಗ್ರಹದ ಇವತ್ತು ಪ್ರಶ್ನೆ. ತಿಳಿಬೇಡ ಸರ್ಕಾರಕ್ಕೆ, ಸ್ವಲ್ಪ ತಿಳುವಳಿಕೆ ಬೇಡ, ಕಾಮನ್ ಸೆನ್ಸ್. ಇವತ್ತು ಜನಾಗ್ರಹದಲ್ಲಿ ಹೇಳುವಂತ ಮಹಿಳೆಯರು ಹೇಳ್ತಾ ಇದ್ದಾರೆ, ಅವರು ನಿರಂತರವಾಗಿ ನಾವು ಹೋರಾಟ ಮಾಡ್ತೇವೆ ಈ ಬಗ್ಗೆ. ಇನ್ನು ಸಾಮೂಹಿಕವಾಗಿ ಸಾರ್ವತ್ರಿಕವಾಗಿ ಹೋರಾಟ ಆಗೋಕ್ಕಿಂತ ಮುಂಚೆ
ಅಲ್ಲ, ಈಗ ಅಧಿವೇಶನ ನಡೆದೈತಲ್ಲ ಸರ್, ಇವರು ಶೂನ್ಯ ವೇಳೆ ಅಂತ ಹೇಳ್ತಿದಾರಲ್ಲ, ಬೇಕಾದ್ರೆ ಅದನ್ನ ಚರ್ಚೆಗೆ ಇಟ್ಕೊಳ್ಳಿ.
ಹ್ಮ್
ಪಕ್ಷಾತೀತವಾಗಿ ಇವ್ರ ಅವರ ಸರ್ಕಾರದ ಅವ್ರ ಸರ್ಕಾರದ ಶಾಸಕರೇ ತರಡೆ ತಗೊಂತಾರೆ.
ತರಾಟೆ ತಗೊಂತಾರೆ ಸರ್ಕಾರ. ಹ್ಮ್
ಇವತ್ತು ರಾಜ್ಯಾಧ್ಯಕ್ಷರು ಹೇಳಿದರು ಬಿ ವಿಜೇಂದ್ರ ಅವರು, ಅದು ಸರಿ ಇದೆ.
ಇಲ್ಲ ಅದು ಹ್ಮ್
ಮತ್ತೆ ಈ ತರದ ಷಡ್ಯಂತ್ರ, ಹಿಂದೂ ವಿರೋಧ ಷಡ್ಯಂತ್ರ ಅಂದ್ರೆ ಈ ತರದ ವ್ಯವಸ್ಥೆ ಧರ್ಮಕ್ಷೇತ್ರದ ಮೇಲೆ ನಡೀತಾ ಇದೆ.
ಓಕೆ, ಇರ್ಲಿ, ಅದು ಏನೇ ಇರಲಿ. ಇವತ್ತು ಜನಾಗ್ರಹ ಇವತ್ತು ಗದಗ ಜಿಲ್ಲೆಯಲ್ಲಿ ಬಹಳಷ್ಟು ಆಗಿದೆ. ಇನ್ನು ಮುಂದೆ ಇಡೀ ರಾಜ್ಯಾದ್ಯಂತ ಆಗೋಕ್ಕಿಂತ ಮುಂಚೆ ಎತ್ತೆತ್ಕೊಳ್ಬೇಕು ಅಂತ ಇವತ್ತು ನಮ್ಮ ಫಕ್ಕೀರೇಶ್ ರಟ್ಟಿಹಳ್ಳಿಯವರು ಹೇಳಿದ್ದಾರೆ. ಧರ್ಮಸ್ಥಳ ಅದು, ಧರ್ಮಕ್ಷೇತ್ರ ಅದು, ಅವರು ಧರ್ಮಾಧಿಕಾರಿಗಳು. ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡುವಾಗ ಬಹಳ ಜಾಗೃತಿ ಇರಬೇಕು. ಮಾಡಿದ ಆರೋಪಿ ಯಾರು, ಆರೋಪ ಮಾಡುವಂಥ ವ್ಯಕ್ತಿಗಳೇನು, ಅವ್ರ ಹಿನ್ನೆಲೆ ಏನು, ಅವರ ವ್ಯಕ್ತಿತ್ವ ಏನು, ಅವ್ರು ಯಾರು, ಮೊದಲು ಅದನ್ನು ಮಾಡ್ಬೇಕಾ, ತಿಳ್ಕೊಳ್ಬೇಕಾ?
ಇವನ್ನೆಲ್ಲ ಸರ್ಕಾರ ಸಮರ್ಪಕವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ವಿಚಾರಗಳನ್ನ ಮುಂದಿಟ್ಕೊಂಡು ತನಿಖೆ ಆಗುವಂತ ಕೆಲಸ ಮಾಡಬೇಕು. ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಅನ್ನೋಂಗೆ
ಒಬ್ರು ಜಾತಾತೀತರು ಅನ್ನೋರು ಇದನ್ನು ನೋಡ್ಬೇಕಲ್ಲ, ಬೇಗ ಸರಿ ಮಾಡ್ಕೋಬೇಕು. ಸಿದ್ದರಾಮಯ್ಯ ಭಾಷಣ ಮಾಡ್ತಿರ್ತಾರ, ಅವನೊಬ್ಬ ಜಾತಾತೀತ ನಾಯಕ, ಇದನ್ನ ನೋಡ್ಲಿ ಸರ್.
ಹ್ಮ್ ಇದನ್ನು ನೋಡಿ
ಒಂದು ಧರ್ಮಕ್ಷೇತ್ರವನ್ನ ಇವತ್ತು ಹಾಳು ಮಾಡ್ತಾ ಇದ್ದಾರೆ, ಅದನ್ನ ಸರಿ ಮಾಡ್ಲಿ ಬೇಗ. ಇವ್ರು ಯಾರೋ ಒಬ್ಬ ಮುಸುಕ್ದಾರಿ ಮುಸಲ್ಮಾನ್ ತರ ಬಂದ್ ಮುಸುಗ್ ಹಾಕೊಂಡ್ ಬಂದು ಕೇಳ್ತಾರೆ ಅಂದ್ರೆ ಸರ್ಕಾರ ಇದು ಮಾಡ್ತೈತೆ.
ಈಗಾಗಲೇ ಆಗಸ್ಟ್ ಹದಿನೇಳರಿಂದ ಉಜಿರೆಯಿಂದ ಧರ್ಮಸ್ಥಳದವರೆಗೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಬಿಜೆಪಿ ಹಮ್ಮಿಕೊಂಡಿದೆ ಹಂಗೆಲ್ಲ ಹೇಳಿದ್ದಾರೆ. ಇದು ರಾಜಕಾರಣಕ್ಕೆ ತಿರುಗಬಾರ್ದು. ಇದು ಒಂದು ನಿಜವಾಗಿ ಧರ್ಮಸ್ಥಳ, ಅದು ಕಾಶಿಯಿಂದ ಬಂದ ವಿಶ್ವನಾಥ ಅಂತ ನಾವೆಲ್ಲ ಹಾಡುಗಳನ್ನು ಕೇಳ್ತೀವಿ. ಅಲ್ಲಿ ಭಕ್ತಿ ಸೆಲೆ ಇದೆ, ಭಕ್ತಿಯ ನೆಲೆ ಇದೆ, ಭಕ್ತಿಯ ಶಕ್ತಿ ಇದೆ. ಸೊ ಆ ಆ ಶಕ್ತಿಯನ್ನು ಒಡೆಯತಕ್ಕಂಥ ಈ ಷಡ್ಯಂತರವನ್ನ ಸಂಶೋಧನೆ ಮಾಡಬೇಕು ಮೊದಲು. ಅವ್ರು ಯಾರು, ಅವ್ರ ಹಿನ್ನೆಲೆಯನ್ನು ತಿಳ್ಕೊಂಡು ನಂತರ ಸರ್ಕಾರ ಬಹಳಷ್ಟು ಎಚ್ಚೆತ್ತುಕೊಂಡು ಧರ್ಮದಕ್ಕೆ ಚುಚ್ಚುವಂಥ ಕೆಲಸ ಏನು ನಡೀತಿದೆಯಲ್ಲ ಅದನ್ನ ಕಡಿವಾಣ ಹಾಕಬೇಕು, ಆ ಹಿಂದುತ್ವ ಒಡೆಯುವಂಥ ಒಡೆಯುವಂಥದ್ದನ್ನ ತಡಿಬೇಕು ಅನ್ನುವಂಥ ವಿಚಾರಗಳನ್ನ ಹಂಚಿಕೊಂಡಂತೆಗೆ ಎಲ್ಲ ವೀಕ್ಷಕರ ಪರವಾಗಿ ಫಕ್ಕೀರೇಶ್ ರಟ್ಟಿಹಳ್ಳಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ.
ಹಿಂದುತ್ವ ಒಡೆಯುವಂಥದ್ದು. ನಮಸ್ಕಾರ ಸರ್, thank you sir.
ನಮಸ್ಕಾರ.